ಅವ್ರದ್ದು Investment ಬಂದ್ಬಿಟ್ಟು ನಿಯರ್ಲಿ ಆರ್ ಈಕ್ವಲ್ ಟು ಹದಿಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ Investment ಇದೆ.
ಓಕೆ ಓಕೆ
ಪ್ರೆಸೆಂಟ್ಲಿ ಓಡ್ತಾ ಇರೋದು ಟ್ವೆಂಟಿ ಸಿಕ್ಸ್ ಲ್ಯಾಕ್ಸ್ ಓಡ್ತಾ ಇದೆ.
ಓಹೋ ಹೋ
Invest total amount of returns of investment twenty three percent return ಇದೆ. Vijayanagara ಇನ್ಸ್ಟಿಟ್ಯೂಷನ್ ಅಲ್ಲಿ ಪ್ರೀವಿಯಸ್ ಯಾರ್ಯಾರು ಕಲ್ತಿದ್ದೀರಿ ಅವ್ರಿಗೆ S I P, mutual fund, equities classes free of cost ಅಲ್ಲಿ ಇರುತ್ತೆ.
ಓಕೆ ಹ್ಞೂ
ಎಲ್ರಿಗೂ ಟ್ರೇಡ್ ಮಾಡಿ ಎಲ್ಲರೂ ಸಕ್ಸಸ್ ಆಗಿದ್ದಾರೆ ಅಂತ ನಾನಂತೂ ಹೇಳಕ್ ಸಾಧ್ಯ ಇಲ್ಲ. ಆಸ್ ಎ ಟ್ರೇಡರ್ ಇದರಲ್ಲಿ ಲಾಸು ಆಗುತ್ತೆ, ಲಾಭನೂ ಆಗುತ್ತೆ.
ಎಸ್
ಇದು ಒಂಥರ ಬಿಸ್ನೆಸ್ ಇದ್ದ ಹಾಗೆ. ಒಂದ್ ತಿಂಗಳಿಗೆ ಒಂದೇ ಬ್ಯಾಚ್ ಮಾಡೋ ಅಂಥದ್ದು, ಎರಡ್ ಮೂರು ಬ್ಯಾಚ್ ಮಾಡೋ ಅಂಥದ್ದು ಇಲ್ಲ.
ಅದೇ ಬ್ಯಾಚ್ ಅದು ಇಂತಿಷ್ಟೇ.
Twenty to twenty five peoples ಮಾತ್ರ ತಗೋತೀವಿ, ಅವ್ರಿಗೆ ಪರ್ಸ್ನಲಿ ಟ್ರೈನ್ ಮಾಡ್ಕೊಡ್ತೀವಿ.
ಓಕೆ
ಸಕ್ಸಸ್ ರೇಷಿಯೋ ಹೇಗೆ ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಜಾಸ್ತಿ ಇದೆ ಅಂತಂದ್ರೆ, ನಮ್ದು ಇದೆ ಫಾರ್ಮುಲಾ ಏನಂತಂದ್ರೆ ಮಂತ್ಲಿ ಒಂದೇ ಬ್ಯಾಚು, ಲಿಮಿಟೆಡ್ ಜನ.
ಹ್ಞೂ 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 ಎಸ್ ಹ್ಞೂ ಹ್ಞೂ
ಅದಕ್ಕೋಸ್ಕರ ಈಗ ನೆಕ್ಸ್ಟ್ ಬ್ಯಾಚ್ ನಾನು ಅನೌನ್ಸ್ ಮಾಡಿರೋದು ಫೆಬ್ರವರಿ ಹನ್ನೆರಡನೇ ತಾರೀಕು ಹೊಸ ಬ್ಯಾಚ್ ಶುರುವಾಗ್ತಾ ಇದೆ. ಈ ಇನ್ಸ್ಟಿಟ್ಯೂಟ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಎಲ್ಲ ಒಂದು ವಿಡಿಯೋಸು ನಾವು ಹೆಗ್ಗದ್ದೆ ಚಾನಲ್ ಅವ್ರಿಗೆ ಕೊಟ್ಟಿರೋದು. ಆ ಹೆಗ್ಗದ್ದೆ ಚಾನಲ್ಗೆ ಹೋಗ್ಬಿಟ್ಟು Stock Market Trading Lab ಇಲ್ಲ ನವೀನ್ ಕುಮಾರ್ ಅಂತ ಹೊಡೆದಿದಂಗೆ ನಿಮ್ಮದು ಎಲ್ಲ ಚಾನಲ್ಸ್ ಡೀಟೇಲ್ಸ್ ಎಲ್ಲ ಬರುತ್ತೆ.
ಎಸ್ ಎಸ್ ಅಂತ
ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಳ್ಳಿ.
ಎಸ್ ಎಸ್ ಹ್ಞೂ ಹ್ಞೂ
ಅದಾದ ನಂತರ ನೀವು ಕಾಲ್ ಮಾಡಿ ನಿಮ್ಮ ಸೀಟ್ಸ್ನ ಬ್ಲಾಕ್ ಮಾಡ್ಕೊಳ್ಳಿ. ಕಂಟಿನ್ಯೂ ಕ್ಲಾಸ್ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಇಪ್ಪತ್ತು ದಿನ ಕ್ಲಾಸಸ್ ಇರುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಅದು ಕ್ಲಾಸಸ್ಸು ನಾನೇ ಖುದ್ದಾಗಿ ತಗೊಂತೀನಿ, ಯಾರೋ ಒಬ್ರನ್ನ ಕೋಚ್ ಇಟ್ಟು ಮಾಡೋ ಅಂಥದ್ದಲ್ಲ.
ಓಹೋ ಹ್ಞೂ
ಮತ್ತೆ ಇಲ್ಲಿ ಯಾರು ಬರಬಾರ್ದು ಅಂತ ಹೇಳ್ತೀನಿ ಫಸ್ಟ್. ಯಾರ್ಯಾರು ಬರೀ ಅರ್ಧಂಬರ್ಧ ತಿಳ್ಕೊಂಡು ಇದರಲ್ಲಿ ಏನೋ ಕೋಟಿ ಕೋಟಿ ಮಾಡ್ಬಿಡ್ಬೇಕು ಅಂತ ಸಾಲ ಮಾಡ್ಕೊಂಡು ಬರೋರಿದ್ರೆ ಖಂಡಿತವಾಗ್ಲೂ ಇನ್ಸ್ಟಿಟ್ಯೂಷನ್ ಬರಬೇಡಿ.
ಕರೆಕ್ಟ್ ಎಸ್ ಎಸ್
ಬೇಸಿಕ್ ಕ್ಲಾಸ್ ಅಂತ ಒಂದ್ ಫೀಸ್ ಇಡೋದು, ಅಡ್ವಾನ್ಸ್ ಅಂತ ಇನ್ನೊಂದು ಇಡೋದು, ಅಲ್ಟ್ರಾ ಅಡ್ವಾನ್ಸ್ ಅಂತ ಇನ್ನೊಂದು ಇಡೋದು, ಡೈಮಂಡ್ ಅಂತ ಇನ್ನೊಂದು ಇಡೋದು. ಈ ತರ ನಾವು ಮಾಡ್ತಾ ಹೋದ್ರೆ ಬಂದವ್ರಿಗೆ ಉಪಯೋಗ ಆಗಲ್ಲ.
ಹಾಂ ಓಕೆ
ಫೀಸ್ ಸ್ಟ್ರಕ್ಚರ್ ಬಂದ್ಬಿಟ್ಟು ಹದಿನೈದು ಸಾವಿರ ಅಷ್ಟೇ.
ಓಕೆ ಮುಂಚೆ ಎಷ್ಟಿತ್ತು ಸರ್?
ಮುಂಚೆ ಟ್ವೆಂಟಿ ತೌಸಂಡ್ ಇತ್ತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, after long time stock market trading ಲ್ಯಾಬ್ಗೆ ಬಂದಿದ್ದೀನಿ. ಎಸ್ ಬನ್ನಿ, ಇವತ್ತು StockMarket ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಜನ ಅದರಲ್ಲಿ ಇಂಟ್ರೆಸ್ಟನ್ನು ಇಟ್ಕೊಂಡಿದ್ದಾರೆ. ನಾನು ದುಡ್ಡು ಮಾಡಬೇಕು, ನನಗೂ ಒಂದು ಬೇರೆ ಕಡೆಯಿಂದ ಸೋರ್ಸ್ ಆಫ್ ಇನ್ಕಮ್ ಬೇಕು ಅಂತ ಹೇಳಿ ಸುಮಾರು ಜನ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಅಂತಹ ಯೋಚನೆ ಮಾಡುವವರಿಗೆ, StockMarket ಬಗ್ಗೆ ಇಂಟ್ರೆಸ್ಟನ್ನು ಇಟ್ಕೊಂಡವ್ರಿಗೆ ಈ ವಿಡಿಯೋ ತುಂಬಾ ಸಹಕಾರಿ ಆಗುತ್ತೆ. ನಾನೀಗ ಸದ್ಯಕ್ಕೆ ಬೆಂಗಳೂರಿನ ವಿಜಯನಗರದಲ್ಲಿರುವಂಥ Stock Market Trading ಲ್ಯಾಬ್ನ ಒಳಗಡೆ ಇದ್ದೀನಿ. ಬನ್ನಿ, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾನು ನವೀನ್ ಕುಮಾರ್ ಅವರನ್ನ ನಿಮಗೆ ಮಾತಾಡಿಸ್ತೀನಿ. ಜೊತೆಗೆ ಈ ಹಿಂದೆಯೂ ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ ಇವರನ್ನ ಭೇಟಿಯಾಗಿದ್ದೆ, Stock Market Trading Lab ಬಗ್ಗೆ ತಿಳಿಸಿದ್ದೆ. ಜೊತೆಗೆ StockMarket ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಪ್ರತಿ ಕಾರ್ಯಕ್ರಮದಲ್ಲಿ ನಾವು ಕೊಡ್ತಾ ಇದ್ದೀವಿ.
ಹೌದು ಹೌದು
ಸರ್, ಆಫ್ಟರ್ ಲಾಂಗ್ ಟೈಮ್ ಮತ್ತೆ ನಿಮ್ಮ ಒಂದು ಕಚೇರಿಗೆ ಬಂದಿದ್ದೀನಿ.
ಹೌದು ಸರ್,
ಇವತ್ತಿನ ಉದ್ದೇಶ ತುಂಬ ಕ್ಲಿಯರ್ ಆಗಿದೆ.
ಹ್ಮ್
ಸಿಕ್ಕಾಪಟ್ಟೆ ಜನ ನನಗೆ ಮೆಸೇಜ್ ಮಾಡ್ತಿದ್ದಾರೆ, ಸರ್ StockMarket ಬಗ್ಗೆ ಮತ್ತೊಂದಿಷ್ಟು ಡೀಟೇಲ್ಸ್ ಮಾಹಿತಿಯನ್ನು ಕೊಡಿ, ನಾವು ಕೂಡ ಕಲಿಬೇಕು ಅಂತ ಹೇಳ್ತಿದ್ದೀರಾ.
ಹ್ಮ್ ಹೌದು
ಸೊ ಅದಕ್ಕೆ ಹೆಲ್ಪ್ಫುಲ್ ಆಗಲಿ ಅನ್ನುವ ನೆಲೆಯಲ್ಲಿ ಇವತ್ತು ಬಂದಿದ್ದೀನಿ sir. Welcome sir.
sir, ನಮಸ್ಕಾರ.
Yes sir.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
Yes sir, ಸುಮಾರು ದಿನ ಆಯಿತು ನಾವು ಭೇಟಿ ಆಗೋಕೆ ಸಾಧ್ಯನೇ ಆಗಿಲ್ಲ, ಹಾಗಾಗಿ ಇವತ್ತು ಮತ್ತೊಮ್ಮೆ ಬಂದಿದ್ದು.
ಹೌದು
ಹೇಗಿದ್ದೀರಿ ನೀವು?
ಹೌದು ಸರ್, ಸ್ವಲ್ಪ ಪರ್ಸನಲ್ ಟೈಮ್ ತಗೊಂಡಿದ್ದೆ. ಆ ಟೂ ತ್ರೀ ಮಂತ್ಸ್ ಇಂದ ಬ್ಯಾಚಸ್ ಕೂಡ ನಾನು ಮಾಡಿರ್ಲಿಲ್ಲ.
ಓಕೆ. ಹ್ಞೂ ಹ್ಞೂ
ಸುಮಾರು ಜನ ನಿಮ್ಮ ವೀಕ್ಷಕರು ನೋಡಿ ನನಗೆ ಪ್ರತಿದಿನ ಇನ್ಸ್ಟಿಟ್ಯೂಟ್ಗೆ ಕಾಲ್ ಬರ್ತಾ ಇತ್ತು, ಸರ್ ನೆಕ್ಸ್ಟ್ ಬ್ಯಾಚ್ ಯಾವಾಗ, ಇಲ್ಲೇ ಕಲಿಬೇಕು, ನೆಕ್ಸ್ಟ್ ಬ್ಯಾಚ್ ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಅಂತ ಹೇಳಿ.
ಎಸ್. ಓಕೆ. ಹಾಂ ಹಾಂ.
ಸೊ ಅವ್ರಿಗೆ ಸಂಪೂರ್ಣವಾಗಿ ಉಪಯುಕ್ತ ಆಗಂತ ಕೆಲವು ಅಡಿಷನ್ಸ್ ಮಾಡಬೇಕಾಗಿತ್ತು.
Okay.
ಅದಕ್ಕೋಸ್ಕರ ಸ್ವಲ್ಪ ನಾನು ಟೈಮ್ ತಗೊಂಡಿದ್ದೆ.
Yes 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 sir, ಈಗ ನನಗೆ ಇತ್ತೀಚೆಗೆ ಒಂದಿಷ್ಟು ಮೆಸೇಜ್ಗಳು ಬಂದಿರೋದೇನಪ್ಪ ಅಂತ ಹೇಳಿದ್ರೆ, ಈ ಈ ಸೋಷಿಯಲ್ ಮೀಡಿಯಾ ಅನ್ನೋದಿದೆಯಲ್ಲ, ಇದನ್ನ ಒಂದಿಷ್ಟು ಜನ ಪಾಸಿಟಿವ್ ಆಗಿ ಬಳಸ್ಕೊಂಡ್ರೆ ಇನ್ನೊಂದಿಷ್ಟು ಜನ ಬಿಸ್ನೆಸ್ ಪರ್ಪಸ್ಸಿಗೆ ಬಳಸ್ಕೊಂತಾ ಇದ್ದಾರೆ.
yeah ಹ್ಮ್ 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 ಹ್ಮ್
ಈ StockMarket ಬಗ್ಗೆ ಅನ್ನೆಸೆಸರಿ ಒಂದಿಷ್ಟು ವಿಚಾರಗಳು ಹರಿದಾಡ್ತಾ ಇದೆ.
ಹೌದು.
ಈಗ ಒಂದು ರೂಪಾಯಿ ಹಾಕಿ ಒಂದು ಕೋಟಿ ಮಾಡಿದ್ರು, ಒಂದು ಲಕ್ಷ ಹಾಕಿ ಹತ್ತು ಲಕ್ಷ ಮಾಡಿದ್ರು, ಈ ಥರ ಎಲ್ಲ ಒಂದಿಷ್ಟು ಮ್ಯಾಟರ್ಗಳು ಹರಿದಾಡ್ತಾ ಇದೆ.
ಹ್ಮ್ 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 ಹೌದು
ಇದೆಲ್ಲ ನಿಜಾನಾ? ಇದ್ರ ಬಗ್ಗೆ ಒಂದು ಕ್ಲಾರಿಟಿ ನೀವು ಕೊಡಬಹುದಾ ಅಂತ ಹೇಳಿ ಇವತ್ತು.
ಹೌದು.
ಹ್ಮ್
ಸೊ ವೀಕ್ಷಕರಿಗೆ, ಹೆಗ್ಗದ್ದೆ ಚಾನೆಲ್ ನೋಡ್ತಿರೋ ವೀಕ್ಷಕರಿಗೆ ಈ ಪರ್ಟಿಕ್ಯುಲರ್ ಚಾನೆಲ್ ಅಲ್ಲಿ ಯಾವ್ದಾದ್ರು ವಿಚಾರ ಬರ್ತಿದೆ ಅಂತಂದ್ರೆ ಸಂದೀಪ್ ಸರ್ ಸುಮ್ ಸುಮ್ನೆ ಹಾಕಿದ ಉದಾಹರಣೆ ನಾನಂತೂ ನೋಡಿಲ್ಲ ಈ ಚಾನೆಲ್ ಅಲ್ಲಿ.
ಹೌದು. ಎಸ್ ಸರ್, ಖಂಡಿತ
ಇವ್ರದ್ದು ನಮ್ದು ಸಂದೀಪ್ ಸರ್ದು ಮತ್ತೆ ನಮ್ಮ ಸ್ನೇಹ ಆಲ್ಮೋಸ್ಟ್ ನಾಲ್ಕರಿಂದ ಐದು ವರ್ಷಗಳ ಸ್ನೇಹ ಕಂಟಿನ್ಯೂಸ್.
ಹೌದು.
ನಮ್ಮ ಇನ್ಸ್ಟಿಟ್ಯೂಟ್ ಬಿಟ್ಟು ಅವ್ರು ಯಾವ ಇನ್ಸ್ಟಿಟ್ಯೂಷನ್ದು ಅವರು ಮಾಡಿರೋದು ನಾನಂತೂ ಆ ಚಾನೆಲ್ ಅಲ್ಲಿ ನೋಡಿಲ್ಲ.
ಯಾಕಂದ್ರೆ ನಮಗೂ ಒಂದು ಕ್ಲಾರಿಟಿ ಇರಬೇಕು, ಬಂದು ಕಲ್ತವರಿಗೂ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗಬೇಕು, ಮತ್ತು ಅವರು ಕೂಡ ಜೀವನದಲ್ಲಿ ಮುಂದೆ ಬರಬೇಕು ಅನ್ನೋದು ನಮ್ಮ ಥಾಟ್ ಸರ್.
ಹೌದು ಹೌದು ಹೌದು.
Yes sir.
ಇದರಲ್ಲಿ ಇಲ್ಲಿ ಕಲ್ತೋದವ್ರು ಕೂಡ ಸಂದೀಪ್ ಸರ್ಗೆ ಫೋನ್ ಮಾಡಿ ಹೇಳಿರೋ ಉದಾಹರಣೆನೂ ಇದೆ.
Yes.
ಅವ್ರಿಗೆ ಫೋನ್ ಮಾಡಿ ಸರ್ ನೆಕ್ಸ್ಟ್ ಬ್ಯಾಚ್ ಅನೌನ್ಸ್ ಯಾವಾಗ ಮಾಡಿಸಿ ಅಂತ ಹೇಳಿರೋ ಉದಾಹರಣೆನೂ ಇದೆ.
ಹೌದು.
ಮತ್ತೆ ಇಲ್ಲಿ ನಾನು ಒಂದು ವಿಚಾರ ಮುಕ್ತವಾಗಿ ಹೇಳಬೇಕು, ಏನು ಅಂತಂದ್ರೆ ಬರೀ ತಮ್ಮನೇಲ್ನ ನೋಡಿ ಟೆಂಪ್ಟ್ ಆಗೋ ಜನಗಳು ಯಾರಿದ್ದೀರಿ ಅವರು ಈ ಪರ್ಟಿಕ್ಯುಲರ್ ಫೀಲ್ಡ್ಗೆ ಬರ್ದೇ ಇರೋದೇ ಉತ್ತಮ, the ಬೆಸ್ಟ್.
ಹ್ಞೂ ಹ್ಞೂ ಬೆಸ್ಟ್. ಹೌದು ಹೌದು ಹೌದು.
ಯಾಕೆ ಅಂತಂದ್ರೆ ಹಾರ್ಡ್ ಅರ್ನ್ಡ್ Money.
ಹ್ಞೂ ಹ್ಞೂ
ಸುಮ್ಮನೆ ಇಲ್ಲಿಗೆ ಬಂದು ಯಾವುದೋ ವಿಚಾರ ನೋಡಿ ಅರ್ಧಂಬರ್ಧ ತಿಳ್ಕೊಂಡು ದುಡ್ಡನ್ನ ಕಳಿಯಂಥದ್ದಾದ್ರೆ ನೀವು ಈ ಫೀಲ್ಡ್ ಖಂಡಿತ ಬರಲೇಬೇಡಿ.
ಕರೆಕ್ಟ್.
ಹ್ಮ್
StockMarket ಅನ್ನೋದು ನಾವು ಹೇಳ್ದಂಗೆ ಒಂದು ರೂಪಾಯಿ ಹತ್ತು ಲಕ್ಷ ಒಂದು ಕೋಟಿ ಅನ್ನೋದು ಅದರಿಂದ ತುಂಬ ತಿಳ್ಕೊಂಡ್ರೆ ಮಾತ್ರ ಅದು ಆಗೋದು, ಬಿಟ್ರೆ ಸುಮ್ಮನೆ ಅನ್ನೆಸೆಸರಿ ನಾವೇನೋ ನೋಡ್ಕೊಂಡು ಬಂದ್ವಿ, ಓ ಒಂದು ಟೆಂಪ್ಟ್ ಆಯಿತು ಬಂದ್ಬಿಟ್ವಿ ಅಂತ ಹೇಳಿದ್ರೆ ಅದು ವರ್ಕ್ ಆಗೋದಿಲ್ಲ ಅಂತ ನೀವು ಹೇಳ್ತಿದ್ದೀರ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಮತ್ತೆ ಇತ್ತೀಚೆಗೆ ಏನಾಗ್ತಿದೆ ಅಂತಂದ್ರೆ ಬರೀ ಪ್ರಮೋಷನಲ್ ವರ್ಕ್ಸ್ ಜಾಸ್ತಿ ಆಗ್ತಾ ಇದೆ.
ಓಕೆ
ನಮ್ಮ ಕನ್ನಡ ಚಾನೆಲ್ಸ್ಗಳ ನಾನು ನೋಡಿದ ಹಾಗೆ ಬರೀ ಪ್ರಮೋಷನಲ್ ವರ್ಕ್ಸ್, ಬರೀ ಪ್ರಮೋಷನ್ಗೋಸ್ಕರ ಏನಂದ್ರೆ ಅದನ್ನ ಹೇಳೋಂಥದ್ದು ತುಂಬಾ ಆಗ್ತಾ ಇದೆ.
ಓಕೆ ಓಕೆ. ಹ್ಞೂ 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 yes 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 yes.
so ಎಲ್ಲಿ ರಿಯಾಲಿಟಿ ವೈಸ್ ಅಲ್ಲಿ ನಿಮಗೆ ಸಿಗುತ್ತೆ ಅಲ್ಲಿ ಪೂರ್ತಿ ಸಬ್ಜೆಕ್ಟ್ ಕಲ್ತ್ರೆ ಮಾತ್ರ ನೀವು ಇದರಲ್ಲಿ ಅಚೀವ್ಮೆಂಟ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ. ಎಸ್ ಸರ್, ಖಂಡಿತ ಖಂಡಿತ.
ಹಾ
ಈಗ ರಿಯಾಲಿಟಿ ಅಂತ ಹೇಳಿದ್ರೆ ಸೊ ಯಾವುದಾದ್ರೂ ಒಂದು ತೋರಿಸ್ಬೋದು ನಮಗೆ.
ಹ್ಮ್
ಈಗ ನಿಮ್ಮ ಕ್ಲಾಸ್ ರೂಮಿಗೆ ಹೋಗೋಣ.
ಹ್ಮ್
ಸೊ ಅಲ್ಲಿ ಕ್ಲಾಸ್ ರೂಮ್ಗಳನ್ನು ತೋರಿಸೋಣ, ಮತ್ತೆ ಜೊತೆಗೆ ಅಲ್ಲಿ ಒಂದಿಷ್ಟು ರಿಯಾಲಿಟಿ ಬಗ್ಗೆ ನಾವು ಮಾತಾಡೋಣ ಅಂತ.
ಖಂಡಿತ ಸರ್, ಅದು ಕೆ ನಮ್ಮ ಇನ್ವೆಸ್ಟರ್ಸ್ Investment ಏನಾಗಿದೆ ಅನ್ನೋದು ನಾವು ನೋಡೋಣ, ಹೇಗೆ ಟ್ರೇಡ್ ಮಾಡಬೇಕು ಅನ್ನೋದು ನಾವು ನೋಡೋಣ.
Yes, ಹಾಂ, okay, yes sir, yes yes yes
ಸೊ ಎಲ್ಲವೂ ವೀಕ್ಷಕರಿಗೆ ತೋರಿಸ್ತಾ ಹೋಗೋಣ, ಅವಾಗ ಅವ್ರಿಗೆ ಅರ್ಥ ಆಗುತ್ತೆ ಇದನ್ನ ಕಲಿಬೇಕಾ ಬೇಡವಾ, ಕಲ್ತ್ರೆ ಎಲ್ಲಿ ಕಲಿಬೇಕು ಅನ್ನೋದು ಅವ್ರಿಗೆ ವಿಚಾರ ಗೊತ್ತಾಗುತ್ತೆ.
yes, ಖಂಡಿತ ಸರ್. ಹ್ಞೂ ಹ್ಞೂ ಸರ್, ಈಗ ಸುಮಾರು ಜನ ಹತ್ರ ಕೇಳ್ತಾ ಇರೋದು ನೆಕ್ಸ್ಟ್ ಬ್ಯಾಚ್ ಯಾವಾಗ ಸ್ಟಾರ್ಟ್ ಆಗ್ತಾ ಇದೆ, ನವೀನ್ ಸರ್ ಅವರ ನೆಕ್ಸ್ಟ್ ಬ್ಯಾಚಿಗೆ ನಾವು ಹೋಗಬೇಕು ಅಂತ ಸುಮಾರು ಜನ ಹೇಳ್ತಿದ್ದಾರೆ.
ಹಾ ಹಾ
ಸೊ ಯಾವಾಗ ಸ್ಟಾರ್ಟ್ ಆಗ್ತಿದೆ ಸರ್?
ಸೊ ಹೌದು, ಈಗ ನನಗೂ ಕಾಲ್ಸ್ ಸುಮಾರು ಕಾಲ್ಸ್ ಬರ್ತಾ ಇತ್ತು, ಇಲ್ಲೇ ಕಲಿಬೇಕು ಅಂತ ಹೇಳಿ ಮೂರು ತಿಂಗಳು ನಾಲ್ಕು ತಿಂಗಳು ವೆಯ್ಟ್ ಮಾಡ್ತಿರೋ ಉದಾಹರಣೆಗಳು ತೂ ಸುಮಾರಿದೆ ಸರ್.
ಓಕೆ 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 ಹ್ಞೂ
ನಾವೇನಂತಂದ್ರೆ ಒಂದು ತಿಂಗಳಿಗೆ ಒಂದೇ ಬ್ಯಾಚ್ ಮಾಡೋಂಥದ್ದು, ಒಂದ್ ತಿಂಗಳು ಒಂದ್ ತಿಂಗಳಿಗೆ ಒಂದೇ ಬ್ಯಾಚ್ ಮಾಡೋ ಅಂಥದ್ದು, ಎರಡ್ ಮೂರು ಬ್ಯಾಚ್ ಮಾಡೋ ಅಂಥದ್ದು ಇಲ್ಲ.
ಓಕೆ, ಹಾಂ ಹಾಂ, ಒಂದು ತಿಂಗಳಿಗೆ ಒಂದೇ ಬ್ಯಾಚ್. ಓಕೆ, ಅದು ಇಂತಿಷ್ಟೇ ಜನ ಅಂತ ಇದೆಯಾ? ಹಾಂ, ಓಕೆ
ಹೌದು, ನೀವೇ ನೋಡಿದಾಗೆ ನಮ್ಮ ಬ್ಯಾಚಸ್ ಅಲ್ಲಿ ಏನಂತಂದ್ರೆ twenty to twenty five peoples ಮಾತ್ರ ತಗೋತೀವಿ, ಅವ್ರಿಗೆ ಪರ್ಸ್ನಲಿ ಟ್ರೈನ್ ಮಾಡ್ಕೊಡ್ತೀವಿ.
ಓಕೆ ಓಕೆ, ಹಾಂ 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 ಹಾಂ,
ಸೊ ಅದಕ್ಕೋಸ್ಕರ ಜನಗಳಿಗೆ ಏನು ಅಂತಂದ್ರೆ ಇಲ್ಲೇ ಬಂದು ಕಲ್ತ್ರೆ ಪರ್ಸನಲ್ ಅಟೆನ್ಷನ್ ಸಿಗುತ್ತೆ ಅನ್ನೋದು ಒಂದು ಗ್ಯಾರಂಟಿ.
ಎಸ್ ಎಸ್ ಎಸ್,
ಇನ್ನೊಂದು ಸಕ್ಸಸ್ ರೇಷಿಯೋ ಹೇಗೆ ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಜಾಸ್ತಿ ಇದೆ ಅಂತಂದ್ರೆ ನಮ್ದು ಇದೆ ಫಾರ್ಮುಲಾ ಏನಂತಂದ್ರೆ ಮಂತ್ಲಿ ಒಂದೇ ಬ್ಯಾಚು, ಲಿಮಿಟೆಡ್ ಜನ.
ಹ್ಞೂ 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 ಎಸ್, ಹ್ಞೂ ಹ್ಞೂ
ಅದಕ್ಕೋಸ್ಕರ ಈಗ ನೆಕ್ಸ್ಟ್ ಬ್ಯಾಚ್ ನಾನು ಅನೌನ್ಸ್ ಮಾಡಿರೋದು ಫೆಬ್ರವರಿ ಹನ್ನೆರಡನೇ ತಾರೀಕು ಹೊಸ ಬ್ಯಾಚ್ ಶುರುವಾಗ್ತಾ ಇದೆ, ಫೆಬ್ರವರಿ ಹನ್ನೆರಡನೇ ತಾರೀಕು.
ಫೆಬ್ರವರಿ ಹನ್ನೆರಡಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಯಾರಾದರೂ ಕ್ಲಾಸಸ್ಸಿಗೆ ಜಾಯಿನ್ ಆಗಬೇಕು ಅನ್ನೋರು ಕಾಲ್ ಮಾಡಿ ನಿಮ್ಮನ್ನ ವಿಚಾರಿಸ್ಬೋದು.
ಹೌದು, ಯಾರ್ಯಾರು ಸೇರ್ಕೋಬೇಕು ಅಂತ ಇರ್ತೀರಿ, ಫಸ್ಟ್ ಸುಮ್ಮನೆ ಟೆಂಪ್ಟ್ ಆಗಿ ಸುಮ್ ಸುಮ್ಮನೆ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ, ಹಾಂ, ಹೌದು, ಹ್ಞೂ,
ಪೂರ್ತಿ ವಿಡಿಯೋ ನೋಡಿ, ಈ ಇನ್ಸ್ಟಿಟ್ಯೂಟ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಎಲ್ಲ ಒಂದು ವಿಡಿಯೋಸು ನಾವು ಹೆಗ್ಗದ್ದೆ ಚಾನೆಲ್ ಅವ್ರಿಗೆ ಕೊಟ್ಟಿರೋದು. ಆ ಹೆಗ್ಗದ್ದೆ ಚಾನೆಲ್ಗೆ ಹೋಗ್ಬಿಟ್ಟು ಸ್ಟಾಕ್ ಮಾರ್ಕೆಟ್ Trading Lab ಇಲ್ಲ ನವೀನ್ ಕುಮಾರ್ ಅಂತ ಹೊಡೆದಿದಂಗೆ ನಿಮ್ಮದು ಎಲ್ಲ ಚಾನೆಲ್ಸ್ ಡೀಟೇಲ್ಸ್ ಎಲ್ಲ ಬರುತ್ತೆ.
ಎಸ್ ಎಸ್ ಅಂತ
ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಳ್ಳಿ.
ಎಸ್ ಎಸ್, ಹ್ಞೂ ಹ್ಞೂ,
ಅದಾದ ನಂತರ ನೀವು ಕಾಲ್ ಮಾಡಿ ನಿಮ್ಮ ಸೀಟ್ಸ್ನ ಬ್ಲಾಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಾವು ಈವ್ನಿಂಗ್ ಬ್ಯಾಚಸ್ಸು, ಮಧ್ಯಾಹ್ನ ಬ್ಯಾಚು, ರೆಗ್ಯುಲರ್ ಬ್ಯಾಚಸ್ ಥರ ಇರೋದಿಲ್ಲ.
ಓಕೆ, ಹ್ಞೂ ಹ್ಞೂ,
ಮಾರ್ಕೆಟ್ ಅವರ್ಸಲ್ಲೇ ಬ್ಯಾಚಸ್ ರನ್ ಆಗುವಂಥದ್ದು, ಒಂದೇ ಬ್ಯಾಚು ಇರೋದು.
ಓಕೆ ಓಕೆ,
ಮತ್ತು ಸ್ಟೂಡೆಂಟ್ಸ್ ಅಷ್ಟೇ twenty to twenty five peoples ಮಾತ್ರ ತಗೊಂಡು ನಾವು ಟ್ರೈನ್ ಮಾಡೋದು.
ಟ್ರೈನ್,
ನೆಕ್ಸ್ಟ್ ಇನ್ನೂ ಜನಗಳಿಗೆ ಆಸಕ್ತಿ ತೋರಿಸಿದ್ರೆ ನೆಕ್ಸ್ಟ್ ಬ್ಯಾಚಿಗೆ ಬರಬೇಕಾಗುತ್ತೆ.
ಹ್ಞೂ ಹ್ಞೂ,
ಈ ಬ್ಯಾಚ್ಗೆ ಅಲೋವೆನ್ಸ್ ಇರೋದಿಲ್ಲ.
ಓಕೆ, ಇರೋದಿಲ್ಲ.
ಹ್ಮ್
ಎಸ್, ನಾನು ಇಲ್ಲಿಗೆ ಸುಮಾರು ಸಲ ಬಂದಿದ್ದೀನಿ, ನಿಮ್ಮ ಬ್ಯಾಚ್ಗಳನ್ನು ನೋಡಿದ್ದೀನಿ, ಆಮೇಲೆ ಅವರನ್ನು ಕೂಡ ಮಾತಾಡಿಸಿರುವಂತಹ ವಿಡಿಯೋ ನಮ್ಮ ಹೆಗ್ಗದ್ದೆಲ್ಲೂ ಕೂಡ ಅವೈಲೇಬಲ್ ಇದೆ.
ಹೌದು ಹೌದು ಹೌದು.
ನಾನು ಇನ್ಸ್ಟಿಟ್ಯೂಟ್ ಬರ್ಬೇಕಾದ್ರೆ ಕೇಳಿದ್ದೆ, ನಾನು ಜೀರೋ ನಾಲೆಜ್ ಇದೆ, ಏನಾದರೂ Profit ಇದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಕಂಪ್ಲೀಟ್ ಜೀರೋ ನಾಲೆಜ್ ಇಂದ ಬಂದ್ರೂ ಮಾಡ್ಬೋದು ಅಂತ ಹೇಳಿದ್ರು. ಸೊ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಎಲ್ಲ ಸ್ಟ್ರಾಟಜಿ ಎಲ್ಲಾನು ಹೇಳ್ಕೊಡ್ತಾರೆ. ನಾನು ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಯಾರಾದ್ರೂ ಆಗ್ಲಿ ಕಲ್ತೆ ಮಾಡ್ಬೇಕು.
ನವೀನ್ ಸರ್ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಷ್ಟೇ ಡೌಟ್ ಇದ್ರು ಮತ್ತೆ ಕೇಳಿ ಕೇಳಿ ಹೇಳ್ಕೊಡ್ತಾರೆ. ಕಲಿಬೋದು, ಬಂದು ಕಲಿಯೋರು ಬಂದು ಆರಾಮಾಗಿ ಕಲಿಬೋದು.
ಇಲ್ಲಿ ಇಲ್ಲಿ ಕಲ್ತಿದ್ ಮೇನ್ ಏನಂತ ಹೇಳಿದ್ರೆ, ನಮ್ಮ ಕ್ಯಾಪಿಟಲ್ನ ಯಾವ ಥರ ಉಳಿಸ್ಕೊಬೇಕು ಅಂತ. ಮೇನ್ ಕ್ಯಾಪಿಟಲ್ ಇದ್ರೆ ಏನ್ ಬೇಕಾದ್ರೆ ಫೈಟ್ ಮಾಡ್ಬೋದು ಒಂದು.
ಮಾಡಿಕೊಟ್ರೆ ಇವತ್ತೊಂದು ಸ್ಪಾರ್ಕ್ ಜನರೇಟ್ ಆಗಿದೆ.
ಏನೋ ಒಂದು ಸಕ್ಸಸ್ ಕಾಣ್ತೀನಿ ಲೈಫಲ್ಲಿ ಅಂತೇಳಿ, ಅದು ನವೀನ್ ಸರ್ ಇಂದ. ಸೊ ಇದೇ ತರ ನನ್ನ ಕೊಲೀಗ್ಸಿಗೂ ನಾನು ರೆಫರ್ ಮಾಡ್ತೀನಿ, ಇದನ್ನ ಕಲೀರಿ, ಇದ್ರಲ್ಲಿ ಒಳ್ಳೆ ಗ್ರೋತ್ ಇದೆ ಅಂತೇಳಿ ರೆಫರ್ ಮಾಡ್ತೀನಿ.
Specially one on one importance ಕೊಟ್ಟು ಹೇಳ್ಕೊಡ್ತಾರೆ, that is very good.
So ಬಂದ್ರೆ ಡೆಫಿನೆಟ್ಲಿ ನೀವು ನಿ- ಒಂದು ಸೆಪರೇಟ್ ಫೀಲ್ಡ್ ಅಲ್ಲಿ ಗುರ್ತಿಸ್ಕೊಬೋದು. ಆ ಕಾನ್ಫಿಡೆನ್ಸ್ ಅಂತೂ ಬಿಲ್ಡ್ ಮಾಡ್ತಾರೆ.
ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ನಾವು ಕ್ಲಾಸ್ ಮುಗ್ದಿದ್ರು ಕೂಡ ಅವ್ರು ಏನೇ ಡೌಟ್ಸ್ ಇದ್ರು ಕೂಡ ಬಂದು ಕೇಳ್ಕೊಂಡು ಹೋಗ್ಬೋದು. ಅದು ಪ್ಲಸ್ ಅಡ್ವಾಂಟೇಜ್ ಇರೋದು. ಅದಕ್ಕೋಸ್ಕರ ನಮ್ಗೆ ತುಂಬಾ ಇಷ್ಟ ಆಗಿದೆ.
ಅಂದ್ರೆ ನನಗೆ StockMarket ಬಗ್ಗೆ ಏನೂ ಗೊತ್ತಿರಲಿಲ್ಲ.
ಓಕೆ
ಝೀರೋ ಅಂದ್ರೆ ಝೀರೋ ನಾಲೆಡ್ಜ್, ಬಟ್ ಸಬ್ಜೆಕ್ಟ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು.
ಓಕೆ
ಅದಕ್ಕೋಸ್ಕರ S M T L join ಆದೆ.
ಬೇಸಿಕ್ ಪ್ಯಾಟರ್ನ್ ಗಳನ್ನ ಹೇಗೆ ರೀಡ್ ಮಾಡ್ಬೇಕು ಅನ್ನೋದೆಲ್ಲ ಗೊತ್ತಿರ್ಲಿಲ್ಲ.
Okay.
ಇಲ್ಲಿ ಬಂದ್ಮೇಲೆ ಕಲ್ತಿದ್ವಿ. ಮಾರ್ಕೆಟ್ ಹೆಂಗೆ ಅಪ್ ಆಗುತ್ತೆ, ಡೌನ್ ಆಗುತ್ತೆ, ಅಪ್ ಆದವಾಗ ಏನ್ ಮಾಡ್ಬೇಕು, ಡೌನ್ ಆದವಾಗ ಏನ್ ಮಾಡ್ಬೇಕು, ಯಾವ ಸ್ಟ್ರಾಟಜಿನ ಯೂಸ್ ಮಾಡ್ಬೇಕು, ಅದನ್ನೆಲ್ಲ ಕಲ್ತ್ಕೊಂಡಿದೀನಿ.
ಯಾರಾದರೂ ಇನ್ನೂ ಫರ್ದರ್ ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ಒಂದ್ಸಲ ಇಲ್ಲಿಗೆ ಬರ್ಬೋದು. ಬಂದು ವಿಸಿಟ್ ಮಾಡಿ, ಈ ಕ್ಲಾಸ್ ರೂಮನ್ನು ನೋಡಿಕೊಂಡು, ನವೀನ್ ಸರ್ ಹತ್ರ ಮಾತಾಡಿಕೊಂಡು ಕೂಡ ಇಲ್ಲಿ ಟ್ರೈನಿಂಗ್ ಅನ್ನ ನೀವು ಪಡಿಬಹುದು. ಸರ್, ಈಗ ನೀವು ಆ, ಎಷ್ಟು ದಿನ ಕ್ಲಾಸ್ ನಡೆಸ್ತೀರಾ? ಒಂದು ತಿಂಗಳಲ್ಲಿ ಎಷ್ಟು ದಿನ ಮತ್ತೆ ಏನಾದರೂ ಚೇಂಜಸ್ಗಳನ್ನ ಮಾಡಿದೀರಾ ಹೇಗೆ ಅಂತ?
ಖಂಡಿತ ಮಾಡಿದ್ದೀನಿ ಸರ್.
ಓಕೆ ಓಕೆ
ಇಲ್ಲೇನು ಅಂತಂದ್ರೆ ಟ್ವೆಂಟಿ ಡೇಸಸ್ ಕ್ಲಾಸ್ ನಡೆಯುತ್ತೆ, ಇನ್ಕ್ಲೂಡಿಂಗ್ ಸ್ಯಾಟರ್ಡೆ.
ಓಕೆ
ಅಂತಂದ್ರೆ ಸ್ಯಾಟರ್ಡೆ ಸಂಡೇ ಮಾರ್ಕೆಟ್ ಇರೋದಿಲ್ಲ, ಅದನ್ನ ಎಕ್ಸ್ಕ್ಲೂಡ್ ಮಾಡಿದ್ರೆ ಆಲ್ಮೋಸ್ಟ್ ಒನ್ ಮಂತ್ ಕ್ಲಾಸ್ ಅಂತ ಹೇಳ್ಬೋದು.
Okay.
But ಆದ್ರೆ ಜನಗಳು ತುಂಬಾ ದೂರದಿಂದ ಬರ್ತಿರೋದ್ರಿಂದ ಕಂಟಿನ್ಯೂ ಕ್ಲಾಸ್ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಇಪ್ಪತ್ತು ದಿನ ಕ್ಲಾಸಸ್ ಇರುತ್ತೆ.
Okay, ಹ್ಮ್
ಅದು ಕ್ಲಾಸಸ್ ನಾನೇ ಖುದ್ದಾಗಿ ತಗೊಂತೀನಿ, ಯಾರೋ ಒಬ್ರನ್ನ ಕೋಚ್ ಇಟ್ಟು ಮಾಡೋ ಅಂತದಲ್ಲ.
ಹ್ಮ್ ಹ್ಮ್
ಈ ತರ ನಾವು ಕಲಿತಾ ಹೋದ್ರೆ ಟ್ರೇಡರ್ಸು ಎಲ್ಲಾ coach cannot be traders.
ಹೌದು
that is absolutely ಇರೋ ಅಂತ ಒಂದು ವಿಚಾರ.
ಹ್ಮ್ ಹ್ಮ್
ಸೊ ಖುದ್ದಾಗಿ ನಾನೇ ಬಂದ್ಬಿಟ್ಟು ಟ್ರೈನ್ ಮಾಡ್ತೀನಿ.
ಹ್ಮ್
ಮತ್ತೆ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು, ಬರೀ ಕಲರ್ಸ್ ನೋಡಿ ಯಾವುದೋ ಒಂದು, ಈಗ ನಾನು ಇದನ್ನ ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ಆದ್ರೆ ನಿಮಗೆ ವಿಚಾರ ಆ, ಅನುಕೂಲ ಆಗುತ್ತೆ. ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಬರೀ ನೋಡಿ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಪ್ಯಾಟರ್ನ್ಸ್ನೇ ನೋಡಿ ಟ್ರೇಡ್ ಮಾಡೋ ಅಂಥದ್ದು, ಇಲ್ಲ ಅಂತಂದ್ರೆ ಬರೀ ಕಲರ್ಸ್ ನೋಡಿ ಟ್ರೇಡ್ ಮಾಡೋ ಅಂಥದ್ದು, ಇಲ್ಲ ಅಂತಂದ್ರೆ ಬರೀ ಕ್ಲಾಸಿಕಲ್ ಪ್ಯಾಟರ್ನ್ಸ್ ಅದನ್ನೇ ನೋಡಿ ಟ್ರೇಡ್ ಮಾಡೋ ಅಂಥದ್ದು, ಇಲ್ಲ ಕಾಲ್ಸ್ ತಗೊಂಡು ಟ್ರೇಡ್ ಮಾಡೋ ಅಂಥದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಇಷ್ಟು ಸುಲಭ ಈ ಸಬ್ಜೆಕ್ಟ್ ಇದ್ಬಿಟ್ಟಿದ್ರೆ ಯಾರು ಬೇಕಾದ್ರೂ ಬಂದ್ಬಿಟ್ಟು ಇಲ್ಲಿ ಸಕ್ಸಸ್ ಆಗ್ಬೋದಿತ್ತು.
ಹೌದು
ಇದರಲ್ಲಿ ಕಲಿಯಂತ ವಿಚಾರಗಳು ತುಂಬಾ ಇದೆ. ಮತ್ತೆ ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲಿ ನಾವು ತುಂಬಾ ಡೆಪ್ತ್ ಹೋದಾಗ ಮಾತ್ರ ಈ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಓಕೆ
ಬರೀ ಬೇಸಿಕ್ಸ್ ಇಟ್ಕೊಂಡು ನಾವು ಸಕ್ಸಸ್ ಆಗೋದಕ್ಕೆ ಅಸಾಧ್ಯ ಇದರಲ್ಲಿ.
ಓಕೆ, ಈ ಸಕ್ಸಸ್ ಅಂದಾಗ ನೀವು ಯಾವ್ದಾದ್ರು ಒಂದು ನಮಗೆ ತೋರಿಸ್ಬೋದಾ? ಈಗ ಈ ತರ ಮಾಡಿದ್ರೆ ಇಷ್ಟು ಲಾಭವನ್ನ ಪಡಿಬಹುದು. ಈಗ ನಾವು ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಬೇರೆ ಬೇರೆ ಸೈಟ್ಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಹೀಗ್ ಮಾಡಿದ್ರು ಹಾಗ್ ಮಾಡಿದ್ರು ಅಂತ. ನೀವೇ ಹೇಳಿದ್ರಿ ಹಂಗಲ್ಲ ಇರೋದಿಲ್ಲ ಅಂತ ಹೇಳಿದ್ರಿ. ಸೊ ಹಂಗ್ ಇರ್ಬೇಕು ಅಂದ್ರೆ ಯಾವ ರೀತಿ ಇರೋದು ಇರುತ್ತೆ ಅನ್ನೋದನ್ನ ಒಂದ್ಸಲ ತೋರಿಸ್.
ಆ, ಅದು ತೋರಿಸ್ಬೋದು. ಅದಕ್ಕಿಂತ ಮುಂಚೆ ಬ್ಯಾಚ್ ಬಗ್ಗೆ ಒಂದ್ ಎರಡು ನಿಮಿಷ ಕ್ಲಾರಿಟಿ ಕೊಟ್ಬಿಡ ಇದರಲ್ಲಿ ಈ ಪರ್ಟಿಕ್ಯುಲರ್ ಬ್ಯಾಚ್ ಟ್ವೆಂಟಿ ಡೇಸ್ ನಡೆಯುತ್ತೆ.
Sure, sure, sure. ಖಂಡಿತ, ಖಂಡಿತ. ಓಕೆ
ನಮ್ದು ಇನ್ಸ್ಟಿಟ್ಯೂಷನ್ ಇರೋದು ಒಂದೇ ಇನ್ಸ್ಟಿಟ್ಯೂಷನ್, ಅದು ವಿಜಯನಗರದಲ್ಲಿದೆ.
ಓಕೆ
ಕೋಚ್ ಬಂದ್ಬಿಟ್ಟು ನಾನೇ ಖುದ್ದಾಗಿ ನಿಮಗೆ Trading ರಿಲೇಟೆಡ್ ಸ್ಟಫ್ಸ್ ಕೋಚ್ ಮಾಡೋಂಥದ್ದು.
Yes, sir.
ನಂತರ ನಿಮಗೆ Equities, mutual fund, S I Ps ಎಲ್ಲವೂ ಇದಕ್ಕೆ ಅಡಿಷನ್ ಆಗಿದೆ.
ಇವತ್ತು ಈ ಸತಿ ಬ್ಯಾಚಸ್ ಇಂದ ಎಲ್ಲವೂ ಅಡಿಷನ್ ಆಗಿದೆ.
ಓಕೆ
ಒಂದು ಸತಿ ಒಬ್ಬ ಏನು ಗೊತ್ತಿಲ್ಲದೆ ಬಂದ್ರೆ ಪೂರ್ತಿಯಾಗಿ ತಿಳ್ಕೊಂಡು ಹೋಗೋ ಹೋಗೋ ಅಂಥದ್ದು ಏನ್ ಬೇಕು ಎಲ್ಲವೂ ಇದ್ರಲ್ಲಿ ಸಿಗುತ್ತೆ.
ಹಾಂ ಓಕೆ ಹ್ಞೂ ಹ್ಞೂ ಹ್ಞೂ
ಇಂಡಿವಿಜುವಲ್ ಅಟೆನ್ಷನ್ಸ್ ಸಿಗುತ್ತೆ. ಮತ್ತೆ ಇಲ್ಲಿ ಯಾರು ಬರಬಾರ್ದು ಅಂತ ಹೇಳ್ತೀನಿ ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಯಾರ್ಯಾರು ಬರೀ ಅರ್ಧಂಬರ್ಧ ತಿಳ್ಕೊಂಡು ಇದರಲ್ಲಿ ಏನೋ ಕೋಟಿ ಕೋಟಿ ಮಾಡ್ಬಿಡ್ಬೇಕು ಅಂತ ಸಾಲ ಮಾಡ್ಕೊಂಡು ಬರೋರಿದ್ರೆ ಖಂಡಿತವಾಗ್ಲೂ ಇನ್ಸ್ಟಿಟ್ಯೂಷನ್ಗೆ ಬರಬೇಡಿ.
ಕರೆಕ್ಟ್. ಎಸ್ ಎಸ್
ಎಲ್ಲಾದ್ರೂ ಬೇರೆ ಕಡೆ ಹೋಗಿ ಉತ್ತಮವಾಗಿ ಕಲೀರಿ.
ಇಲ್ಲ ಅಂತಲ್ಲ ಸರ್, ಎಲ್ಲೂ ಬರಬಾರ್ದು ನನ್ನ ಪ್ರಕಾರ.
ಹಾ, ಬರಬಾರ್ದು.
ಹಾ, ಎಲ್ಲೂ ಎಲ್ಲೂ ಅವ್ರು ಕಲೀಲೇಬಾರ್ದು ಆ ಥರ ಇದ್ರೆ, ಆ ಥರ ಮನಸ್ಥಿತಿ ಇದ್ರೆ.
ಹಾ, ಕರೆಕ್ಟ್, ಆ ಥರ ಮನಸ್ಥಿತಿ ಇದೆ.
ಹೌದು, ಕರೆಕ್ಟ್.
ಮತ್ತೆ ಇನ್ನೂ ಒಂದು, ಫಸ್ಟ್ ನೀವು ಏನಾದ್ರೂ ಸಬ್ಜೆಕ್ಟ್ ಕಲಿಬೇಕು ಅಂತಂದ್ರೆ ಒಂದ್ಸತಿ ಇನ್ಸ್ಟಿಟ್ಯೂಷನ್ ವಿಸಿಟ್ ಮಾಡಬೇಕು.
ಹ್ಞೂ ಹೌದು, ಕರೆಕ್ಟ್.
ಮತ್ತೆ ಜನಗಳು ಕಮ್ಮಿ ಇದ್ದಷ್ಟು ಕಲಿಕೆ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ
ಯಾಕೆಂತಂದ್ರೆ ನಾವು ತುಂಬಾ ಜನಗಳನ್ನ ತಗೊಂಡು ಹಾ
ನಾನು ಕೆಲವು ಕಡೆ ನೋಡಿದ್ದೀನಿ, ತುಂಬ ಕೂಡ ಹಾಕ್ಕೊಂಡು ಕಲಿಸ್ತಿರ್ತಾರೆ, ಅದು ಕೂಡ ಒಂದು ಕಡೆ ತಪ್ಪಾಗುತ್ತೆ. ಹೌದು.
ತಪ್ಪಾಗತ್ತೆ ಸರ್. ಒಬ್ಬ ಕೋಚ್ ಇಷ್ಟು ಜನಕ್ಕೆ ಇಂಡಿವಿಜುವಲ್ ಅಟೆನ್ಷನ್ಸ್ ಕೊಡ್ಬೋದು, ಒಬ್ಬ ಯಾರೋ ಒಬ್ಬ ಪೊಸಿಷನ್ಸ್.
ಮತ್ತು ಬೇರೆ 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 ಕಡೆ ಎಲ್ಲ ಏನಾಗುತ್ತೆ ಅಂದರೆ ನೋಟ್ಬುಕ್ಕಲ್ಲಿ ನೋಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಕಂಪ್ಯೂಟರ್ಗಳಿರೋದಿಲ್ಲ, ಏನೂ ಇಲ್ಲ.
ಹಾ ಹ್ಮ್
ಆದರೆ ಇಲ್ಲಿಗೆ ಬಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಲ್ಯಾಪ್ಟಾಪ್ಗಳು ಸಿಗುತ್ತೆ, ಅವ್ರಿಗೆ ಟ್ರೇಡ್ ಮಾಡೋದಕ್ಕೆ ಅದು ತುಂಬ ಯೂಸ್ಫುಲ್ ಆಗುತ್ತೆ.
ಹೌದು
ಕೆಲವೊಬ್ಬರು ಬಡತನ ರೇಖೆಗಿಂತ ಕ ಕೆಳಗಡೆ ಇರೋರು ಇಲ್ಲಿ ಬಂದು ಕಲಿಯೋರನ್ನ ನಾನು ನೋಡಿದ್ದೀನಿ, ಅವ್ರ ಹತ್ರ ಲ್ಯಾಪ್ಟಾಪ್ ಕೂಡ ಇರಲ್ಲ.
ಹೌದು ಹೌದು ಹೌದು
ಅಂಥವ್ರಿಗೆ ಒಂದು ಲ್ಯಾಪ್ಟಾಪ್ ಟಚ್ ಸಿಕ್ಕರೆ ಅವ್ರು ಟ್ರೇಡ್ ಮಾಡೋದಕ್ಕೆ ತುಂಬ ಯೂಸ್ಫುಲ್ ಆಗ್ಬೋದು.
ಹೌದು ಹೌದು.
ಹ್ಞೂ
ಅದಕ್ಕೋಸ್ಕರನೇ ಇಲ್ಲಿ ಬಂದು ಕಲ್ತಿರೋರೆಲ್ಲ ಒಂಥರ ಪ್ರೀಮಿಯಂ ಮೆಂಬರ್ಸ್ ಇದ್ದಂಗೆ.
Okay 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 yes yes.
Premium members. ಈಗ ಈಗ ಯಾವಾಗ ಬೇಕಾದ್ರೂ ಬಂದ್ಬಿಟ್ಟು ಡೌಟ್ ಕ್ಲಿಯರೆನ್ಸ್ ಮಾಡ್ಕೊಬೋದು, ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು. ಇದೆಲ್ಲ ಅಡಿಷನ್ಸು ಈ ಪರ್ಟಿಕ್ಯುಲರ್ ಬ್ಯಾಚ್ ಇಂದ ಆಗುತ್ತೆ.
ಅಂದರೆ ಮೊದಲು ಹದಿನೈದು ದಿನ ಇತ್ತು, ಈಗ ಇಪ್ಪತ್ತು ದಿನ ಮಾಡಿದ್ದೀರಾ.
ಇಪ್ಪತ್ತು ದಿನ ಆಗಿದೆ
ಈ ಇಪ್ಪತ್ತು ದಿನದಲ್ಲಿ ಏನೆಲ್ಲ ಹೇಳ್ಕೊಡ್ತೀರಾ ಅಂತ?
sir. Starting fifteen days trading related ಏನ್ ಬೇಕು, ನಾನು ಪರ್ಸ್ನಲಿ ಹೇಗೆ ಟ್ರೇಡ್ ಮಾಡ್ತೀನಿ ಅದು ನಿಮಗೆ ಸಿಗುತ್ತೆ.
Okay ಓಕೆ ಹ್ಞೂ ಹ್ಞೂ ಓಕೆ
ಅದಕ್ಕೆ ಅಂತ ಬೇಕಾದ್ರೆ ನಾನು ಒಂದು ಸ್ವಲ್ಪ Investment ಬೇಕಾದ್ರೆ ಇಡ್ಬೋದು. ಒಂದು ಸ್ವಲ್ಪ investment forty fifty sixty lakhs ಬೇಕಾದ್ರೆ ಇವ್ರಿಗೆ ಅಂತಾನೆ ಇಡ್ಬೋದು, ಏನು ತೊಂದರೆ ಇಲ್ಲ.
ಹೌದು ಹ್ಞೂ okay okay
live classes start ಆದಾಗ ಅದರಲ್ಲಿ ಲೈವ್ ಸಿಗುತ್ತೆ ಅವ್ರಿಗೆ.
okay
ಅವರು ಬಂದು ನನ್ನ ನಂದೇ ಲ್ಯಾಪ್ಟಾಪ್ ಯೂಸ್ ಮಾಡಿಕೊಂಡು trade ಕೂಡ ಮಾಡ್ಬೋದು, ಪ್ರಾಕ್ಟೀಸ್ಗೋಸ್ಕರ ಟ್ರೇಡ್ ಮಾಡ್ಬೋದು.
okay ಓಕೆ okay
ಅದಕ್ಕೆ ಸ್ವಲ್ಪ Investment ಮಾಡ್ಬಿಟ್ಟು ಬಿಟ್ಟಿರ್ತೀನಿ, ಅದರಲ್ಲೇನು ತಪ್ಪಿಲ್ಲ.
ಹ್ಞೂ ಹ್ಞೂ ಓಕೆ Okay
ಲಾಸ್ ಆದರೆ I will accept it. ಈ ರೀತಿ ಕಲ್ತ್ರೆ ಮಾತ್ರನೇ ಅವ್ರಿಗೆ ಪ್ರಾಕ್ಟಿಕಲಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಓಕೆ, ನೆಕ್ಸ್ಟ್ ಫೈವ್ ಡೇಸ್ ಏನು ಹೇಳ್ಕೊಡ್ತೀವಿ?
ನಂತರ ಏನಾಗುತ್ತೆ ಅಂತಂದ್ರೆ ಎಲ್ರಿಗೂ Trading ಸೆಟ್ ಆಗೋದಿಲ್ಲ.
ಓಕೆ
ಏನ್ ಸರ್, ಈಗ ನಾ ನನ್ನ ಲೈಫ್ ನಾನು ಲೀಡ್ ಮಾಡ್ತಾ ಇರೋದು Trading ಅಲ್ಲಿ, ಕರೆಕ್ಟಾ ಸರ್?
ಎಸ್.
Trading ಮಾಡ್ತೀವಿ, ಲೀಡ್ ಮಾಡ್ತೀವಿ, ಬೇರೆ ಬೇರೆ ಬಿಸ್ನೆಸಸ್ಸು ಇದೆ.
ಹ್ಞೂ ಹ್ಞೂ ಹ್ಞೂ
ಎಲ್ರಿಗೂ ಟ್ರೇಡ್ ಮಾಡಿ ಸಕ್ಸಸ್ ಆಗ ಆಗಿದ್ದಾರೆ, ಎಲ್ಲರೂ ಸಕ್ಸಸ್ ಆಗಿದ್ದಾರೆ ಅಂತ ನಾನಂತೂ ಹೇಳಕ್ ಸಾಧ್ಯ ಇಲ್ಲ ಆಸ್ ಎ ಟ್ರೇಡರ್.
ಎಸ್.
ಇದರಲ್ಲಿ ಲಾಸು ಆಗುತ್ತೆ, ಲಾಭನೂ ಆಗುತ್ತೆ. ಇದು ಒಂಥರ ಬಿಸ್ನೆಸ್ ಇದ್ದ ಹಾಗೆ.
ಹ್ಞೂ
ಎಲ್ಲರೂ ಬಿಸ್ನೆಸ್ ಮಾಡಿ ಆಗೋದಿಲ್ಲ. ಎಲ್ಲರೂ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಮ್ಮ ಸಂದೀಪ್ ಸರ್ ಥರ ಕ್ಲಿಕ್ ಆಗೋದಿಲ್ಲ.
ಹ್ಞೂ ಹ್ಞೂ ಹೌದು
ಅಷ್ಟು ಶ್ರಮ ಇದ್ರೆ ಮಾತ್ರ ಆ ಚಾನಲ್ಲು ಇಷ್ಟು ಗ್ರೋತ್ ಆಗಕ್ಕೆ ಸಾಧ್ಯ. ನಮ್ಮ ಇನ್ಸ್ಟಿಟ್ಯೂಷನ್ ಈ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಅದ್ರಲ್ಲಿ ಸ್ಟಫು ಕಂಟೆಂಟ್ ಇದ್ರೆ ಮಾತ್ರನೇ ಜನಗಳು ಒಪ್ಕೊಳೋದು.
ಹೌದು ಹೌದು.
ಈಗ ಇಲ್ಲ ಅಂತಂದ್ರೆ ನಿಮ್ಮ ಯೂಟ್ಯೂ ನಿಮ್ಮ ಇಂಟರ್ವ್ಯೂಸ್ ಅಲ್ಲಿ ಸರ್ ಒಬ್ಬರಾದ್ರೂ ಏನಾದರೂ ಹೆಚ್ಚು ಕಮ್ಮಿ ಹೇಳಿರೋದಿದ್ಯಾ? ಈ ಉದಾಹರಣೆ ನೀವು ನೋಡೋದಕ್ಕೆ ಕಮ್ಮಿ ಸಿಗುತ್ತೆ, ಇಲ್ಲ ಅಂತಾನೆ ಹೇಳ್ಬೋದು.
ಇಲ್ಲ. ಹೌದು
ಪ್ರತಿ ಬ್ಯಾಚಸ್ಸು ನಾವು ಇಂಟರ್ವ್ಯೂಸ್ ಕೊಟ್ಟಿದ್ದೀವಿ.
ಹೌದು
ಯಾಕೆ ಆ ಥರ ಸಕ್ಸಸ್ ರೇಷಿಯೋಸ್ ಬರುತ್ತೆ ಅಂತಂದ್ರೆ ಇಲ್ಲಿ ಆ ಥರ ಕಂಟೆಂಟ್ ಇದೆ.
ಹೌದು ಹೌದು
ನಿಮಗೆ ನೋಡಿ, ಸ್ಟಾರ್ಟಿಂಗ್ ಯಾರ್ಯಾರಿಗೆ Trading ಅನುಕೂಲ ಆಗುತ್ತೆ ಅವರು ಹಂಡ್ರೆಡ್ ಪರ್ಸೆಂಟ್ ಟ್ರೇಡ್ ಮಾಡ್ಬೋದು, ಸಕ್ಸಸ್ಸು ಆಗ್ಬೋದು.
ಹ್ಞೂ ಹ್ಞೂ ಓಕೆ
ಅದಕ್ಕೆ ಏನು ಬೇಕು ಕಂಟೆಂಟು ಇಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಖುದ್ದಾಗಿ ನಾನೇ ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಏನು ಸರ್, ಸ್ಟಾರ್ಟಿಂಗ್ ಅವ್ರಿಗೆ six to seven classes basics ಇರುತ್ತೆ, ಎಲ್ರಿಗೂ ಗೊತ್ತಿರೋ ಅಂಥದ್ದೇ ಇರುತ್ತೆ.
okay ಓಕೆ
ಬೇರೆ ಬೇರೆ ನಾನು ನೋಡಿರೋ ಪ್ರಕಾರ ಅದನ್ನ ಅಡ್ವಾನ್ಸ್ ಅಂತ, ಅದು ಅಡ್ವಾನ್ಸ್ ಅಲ್ಲ. ಈಗ ಯಾವುದೋ ಒಂದು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಇರುತ್ತೆ. For example hammer, inverted hammer, doji, spinning top, spinning bottom, morning star, evening star, marubozus, classical chart patterns, Heikin Ashis, P S A R, Aroon, R S I, moving averages, indicators, oscillators, ಇದ್ರ ಮೇಲೆ ಟ್ರೇಡ್ ಮಾಡಂಗೆ ಇದ್ಬಿಟ್ಟಿದ್ರೆ ಯಾರು ಬೇಕಾ ಬಂದು ಕೂತ್ಕೊಂಡು ಟ್ರೇಡ್ ಮಾಡ್ಬಿಡ್ಬೋದಿತ್ತು.
yes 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 yes
ಇದ್ರ ಮೇಲೆಲ್ಲ ಸಬ್ಜೆಕ್ಟ್ ನಿಂತಿಲ್ಲ.
ಹ್ಞೂ ಹ್ಞೂ
ಫಸ್ಟ್ ನೀವು ಕ್ಯಾಪಿಟಲ್ ಪ್ರೊಟೆಕ್ಷನ್ ಮಾಡೋದು ಹೇಗೆ, ಮತ್ತೆ ಇನ್ನೊಂದು ಕಾನ್ಸೆಪ್ಟ್ ನಾನು ಕ್ಲಿಯರ್ ಆಗಿ ಹೇಳ್ಬೇಕು ಜನಗಳಿಗೆ, ಫ್ಯಾನ್ಸಿ ವರ್ಡ್ಸ್ ಯಾವುದು ಸ್ಟಾಕ್ ಮಾರ್ಕೆಟಲ್ಲಿ ಇಲ್ಲ. ಇದು ನೋಡ್ತಿರೋರು ಎಲ್ಲಾದ್ರೂ ಒಂದ್ ಕಡೆ ಬರ್ದಿಟ್ಕೊಂಬಿಡಿ. ಈಗ ಫಾರ್ ಎಕ್ಸಾಂಪಲ್ ಹೆಡ್ಜಿಂಗ್ ಅಂತ ಈಗ ಟ್ರೆಂಡು, ಆಪ್ಷನ್ಸ್ ಬಿಟ್ಟಿದ್ದೇ ಹೆಡ್ಜ್ ಮಾಡಿ ಅಂತ, ಹೆಡ್ಜ್ ಮಾಡಿ ಜನಗಳು ದುಡ್ಡು ಮಾಡ್ಲಿ ಅಂತಾನೆ ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಇರೋದು.
ಹ್ಞೂ ಎಸ್ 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 ಎಸ್
ಆ ಬೇಸಿಕ್ನ ನಾವು ತಿಳ್ಕೊಬೇಕು.
ಹ್ಞೂ ಹ್ಞೂ
ಯಾವುದು ಟ್ರೆಂಡ್ ಇಲ್ಲ ಇಲ್ಲಿ. ನಾನೇ ಸ್ಟಾಕ್ ಮಾರ್ಕೆಟಲ್ಲಿ ಏನೋ ನಾನೇ ಕ್ರಿಯೇಟ್ ಮಾಡ್ಬಿಟ್ಟೆ, ಸಾಧ್ಯನೇ ಇಲ್ಲ.
ಹ್ಞೂ
ಯಾರು ಸ್ಟಾಕ್ ಮಾರ್ಕೆಟಲ್ಲಿ ಏನು ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ.
ಓಕೆ
ಅದರಲ್ಲಿ ಏನಿದೆ ರಿಯಾಲಿಟಿ ವೈಸಲ್ಲಿ ತಿಳ್ಕೊಂಡು ಟ್ರೇಡ್ ಮಾಡ್ಬೋದು, Invest ಮಾಡ್ಬೋದು. ಇಷ್ಟು ಸಿಂಪಲ್ ಸಬ್ಜೆಕ್ಟ್ ಸಬ್ಜೆಕ್ಟ್ ಇದು.
ಓಕೆ ಓಕೆ
ಇಷ್ಟು ಕ್ಲಾರಿಟಿ ಇಟ್ಕೊಂಡು ಬಂದ್ರೆ ಕಲಿಯೋದಕ್ಕೂ ಅನುಕೂಲ ಆಗುತ್ತೆ ನಿಮಗೆ, Profit ಮಾಡೋದಕ್ಕೂ ಅನುಕೂಲ ಆಗುತ್ತೆ.
ಹ್ಞೂ ಹೌದು correct
ಸುಮ್ಮನೆ ಎಕ್ಸೈಟ್ಮೆಂಟಲ್ಲಿ ಬಂದ್ಬಿಡೋದು, ಓ ಏನೋ ಸಿಕ್ಬಿಡುತ್ತೆ ಅಂತ ಮಾಡಬೇಕಾದ್ರೆ ಎಕ್ಸೈಟ್ಮೆಂಟಲ್ಲಿ ಕಳೆದು ಬಿಡೋದು.
ಕರೆಕ್ಟ್ ಕರೆಕ್ಟ್ correct
ಈ ಥರ ಆಯಿತು ಅಂತಂದ್ರೆ ಸಾಧ್ಯತೆ ಇಲ್ಲ. ಮತ್ತೆ ಇನ್ನೊಂದು ಸಬ್ಜೆಕ್ಟ್ ಹೇಳೋದು ಸುಲಭ.
ಹ್ಞೂ ಹ್ಞೂ ಹ್ಞೂ
ಏನ್ ಸರ್ ಹಿಂಗ್ ಮಾಡಿ, ಈ ತರ ಮಾಡಿ, ಈ ತರ ಮಾಡಿ, ಇಷ್ಟು ಮಾಡಿದ್ರೆ ಇಷ್ಟು ಮಾಡುತ್ತೆ, ತೋರ್ಸೋದು ಸುಲಭ, ಹೇಳೋದು ಸುಲಭ.
ಹ್ಞೂ ಹ್ಞೂ
ಕಲ್ತಿ ಮಾಡಬೇಕು ಅಂತಂದ್ರೆ ಅದಕ್ಕೇ ಆದಂಥ ಡೆಡಿಕೇಶನ್ ಬೇಕೇ ಬೇಕು.
ಎಸ್ ಸರ್
ಅದಕ್ಕೆ ಪ್ರತಿ ಕ್ಲಾಸಸ್ಸಲ್ಲೂ ನಾವು ಒಂದು ಫೈವ್ ಮಿನಿಟ್ಸ್ ಮೆಡಿಟೇಟ್ ಮಾಡಿ ಅದಾದ ನಂತರ ಕ್ಲಾಸಸ್ನ ಶುರು ಮಾಡೋದು.
ಹ್ಞೂ ಹ್ಞೂ
ಹ್ಮ್
ಓಕೆ ಸರ್, ಈಗ ಫಿಫ್ಟೀನ್ ಡೇಸ್ ಇರೋದನ್ನು ಟ್ವೆಂಟಿ ಡೇಸ್ ಕ್ಲಾಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಹ್ಮ್
ಈಗ ಫೀಸ್ ಸ್ಟ್ರಕ್ಚರ್ ಹೆಂಗಿರುತ್ತೆ ಅನ್ನೋದನ್ನು ಹೇಳ್ಬಿಡೋಣ. ಯಾಕಂದರೆ ಜನಗಳಿಗೆ ಏನು ತುಂಬ ಕಾಸ್ಟ್ಲಿ ಇದೆಯೇನೋ ಆ ಥರ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಹೊರಗಡೆ ನೋಡ್ದಂಗೆ ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ಒಂದು ಲಕ್ಷ ಚಾರ್ಜ್ ಮಾಡೋರಿದ್ದಾರೆ, ಐವತ್ತು ಸಾವಿರ ಚಾರ್ಜ್ ಮಾಡೋರಿದ್ದಾರೆ.
ಹ್ಮ್
ನಿಮ್ಮ ಫೀಸ್ ಸ್ಟ್ರಕ್ಚರ್ ಎಷ್ಟಾಗುತ್ತೆ, ಫೀಸ್ ಎಷ್ಟಾಗುತ್ತೆ ಅಂತ?
ಫೀಸ್ ಎಷ್ಟಾಗುತ್ತೆ?
ಎಸ್ ಎಸ್ ಹ್ಞೂ
ಸೊ ಇಲ್ಲಿ ನಾವು ಫೀಸ್ನ ರೆಡ್ಯೂಸ್ ಮಾಡ್ದೋ, ಕಂಟೆಂಟ್ನ ಜಾಸ್ತಿ ಮಾಡಿಲ್ಲ.
ಓಕೆ, ಜಾಸ್ತಿ ಮಾಡಿಲ್ಲ, ಕಂಟೆಂಟ್ ಜಾಸ್ತಿ ಮಾಡಿದ್ರಿ, ದಿನ ಜಾಸ್ತಿ ಮಾಡಿದ್ರಿ, ಫೀಸ್ ಕಮ್ಮಿ ಮಾಡಿದ್ರಿ.
ಹಾ
ಓಕೆ, ಹಾಂ
ಹೌದು, ದಿನ ಜಾಸ್ತಿ ಮಾಡ್ದೋ, Equities, mutual fund, S I P, ಬೇರೆ ಬೇರೆ ಸ್ಟ್ರಾಟಜೀಸ್ ಎಲ್ಲ ಅಡಿಷನ್ ಮಾಡ್ದೋ.
ಹಾಂ ಎಲ್ಲ ಹೇಳ್ಕೊಡ್ತೀರಾ?
ಪ್ರತಿ ಒಂದು ಏ ಒಬ್ಬ ಏನು ಗೊತ್ತಿಲ್ಲದೆ ಬಂದ್ರೆ ಓಕೆ StockMarket ಓಕೆ ಒಂದು ಐಡಿಯಾ ಬಂತು ಅನ್ನೋ ಅಷ್ಟು ಇಲ್ಲಿ ಕಡಾಖಂಡಿತವಾಗಿ ಸಿಗತ್ತೆ.
ಹಾಂ ಹಾಂ ಓಕೆ,
ಫೀ ಸ್ಟ್ರಕ್ಚರ್ ಬಂದ್ಬಿಟ್ಟು ಹದಿನೈದು ಸಾವಿರ ಇದೆ, ಹದಿನೈದು ಸಾವಿರ ಅಷ್ಟೇ.
ಹ್ಞೂ ಹದಿನೈದು ಸಾವಿರ. ಓಕೆ, ಮುಂಚೆ ಎಷ್ಟಿತ್ತು ಸರ್?
ಮುಂಚೆ ಟ್ವೆಂಟಿ ತೌಸಂಡ್ ಇತ್ತು.
ಟ್ವೆಂಟಿ ತೌಸಂಡ್ ಇತ್ತು.
ಹೌದು, ಕಮ್ಮಿ ಮಾಡ್ದೋ.
ಓಕೆ, ಈಗ ಈಗ ಕಮ್ಮಿ ಮಾಡಿರೋದು. ಓಕೆ, ಓ ತುಂಬ ಜನಗಳಿಗೆ ಇದು ಯೂಸ್ಫುಲ್ ಆಗುತ್ತೆ.
ಯಾಕೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗಲೇಬೇಕು ಅಂತ ಮಾಡ್ದೆ ಸರ್.
ಯಾಕೆ ಯಾಕೆ ಕಮ್ಮಿ ಮಾಡಿದ್ರಿ ನೀವು?
ಇವಾಗ ಫಾರ್ ಎಕ್ಸಾಂಪಲ್ ನಾನು ಏನು ಹೇಳ್ಬೋದು ಅಂತಂದ್ರೆ, ಬೇಸಿಕ್ ಕ್ಲಾಸ್ ಅಂತ ಒಂದು ಫೀಸ್ ಇಡೋದು, ಅಡ್ವಾನ್ಸ್ ಅಂತ ಇನ್ನೊಂದು ಇಡೋದು, ಅಲ್ಟ್ರಾ ಅಡ್ವಾನ್ಸ್ ಅಂತ ಇನ್ನೊಂದು ಇಡೋದು, ಡೈಮಂಡ್ ಅಂತ ಇನ್ನೊಂದು ಇಡೋದು, ಅಲ್ಟ್ರಾ ಡೈಮಂಡ್ ಅಂತ ಇನ್ನೊಂದು ಇಡೋದು.
ಓಕೆ. ಹ್ಞೂ ಹ್ಞೂ ಓಕೆ. ಟೋಟಲಿ ಒಂದು ಒಂದೂವರೆ ಲಕ್ಷ ಬೇಕು ಹಾಗೆಲ್ಲ ಮಾಡೋಕೆ ಹೋದ್ರೆ.
ಆ, ಈ ತರ ನಾವು ಆ ಈ ತರ ನಾವು ಮಾಡ್ತಾ ಹೋದ್ರೆ ಬಂದವ್ರಿಗೆ ಉಪಯೋಗ ಆಗಲ್ಲ.
ಹಾಂ, ಓಕೆ. ಹಾಂ,
ಅವ್ರ ದುಡ್ಡು ನಮ್ಮ ಹತ್ರ ಇರುತ್ತೆ, ಅವ್ರ ದುಡ್ಡು ಮಾಡೋಕ್ಕಾಗಲ್ಲ.
Correct correct correct.
ಇದನ್ನೆಲ್ಲ ನಾವು ಆಲೋಚನೆ ಮಾಡಿ ನಮ್ಮ ಟೀಮೆಲ್ಲ ಡಿಸ್ಕಷನ್ ಮಾಡಿ ನಾವು ಫೈನಲಿ ಏನಂತಂದ್ರೆ ಎಲ್ರಿಗೂ ಹೆಲ್ಪ್ಫುಲ್ ಆಗಬೇಕು.
ಹಾಂ, ಓಕೆ. ಎಲ್ಲರಿಗೂ ಹೆಲ್ಪ್ಫುಲ್ ಆಗಬೇಕು.
ನೋಡಿ ಸರ್, ನಿಮಗೆ ಗೊತ್ತು, ವಿಜಯನಗರದಲ್ಲಿ Investment ಇದೆ, ನಾವು ರೆಂಟ್ ಕಟ್ಟಬೇಕು, ನಮ್ಮ ಹತ್ರನೂ ಒಂದು ಏಳರಿಂದ ಎಂಟು ಜನ ವರ್ಕರ್ಸ್ ಇರ್ತಾರೆ.
ಹ್ಞೂ, ಹೌದು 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 ಹೌದು.
ನಮ್ಗೆ ಅಲ್ಲಿಂದ ಅಲ್ಲಿಗಾದ್ರೂ ನೋ ಪ್ರಾಬ್ಲಮ್, ಎಲ್ರಿಗೂ ಉಪಯೋಗ ಹಾಗಂತ ಆಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ yes.
ಹದಿನೈದು ಸಾವಿರ ಇಟ್ಟಿದ್ದೀವಿ.
Okay, super sir. Hundred percent ಇದು ತುಂಬ ಜನರಿಗೆ ಯೂಸ್ಫುಲ್ ಆಗುತ್ತೆ. ನಿಮಗೆ ಏನೇ ಫರ್ದರ್ ಇನ್ಫಾರ್ಮೇಷನ್ ಬೇಕು ಅಂದರೂ ಕೂಡ ನವೀನ್ ಸರ್ ನಂಬರ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ನಿಮ್ಗೆ ಇಲ್ಲಿಯ Google Map location, address ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ.
ಖಂಡಿತ.
ಸರ್, ಈಗ ನಾನು ಆಗಲೇ ಕೇಳ್ದಂಗೆ ಯಾವುದಾದ್ರೂ ಟ್ರಾನ್ಸಾಕ್ಷನ್ನು ಅಥವಾ ಟ್ರೇಡ್ ಮಾಡಿರೋದು ಇಷ್ಟು ಲಾಭ ಆಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಸಹಿತ ನೀವು ನಮ್ಮ ಕಾರ್ಯಕ್ರಮ ತೋರಿಸ್ಬೋದಾ?
ಹ್ಮ್ ಖಂಡಿತ ಕೊಡೋಣ ಬನ್ನಿ. ಸೊ ಇಲ್ಲಿ ನಾನು ಏನ್ ಹೇಳ್ಬೇಕು ವೀಕ್ಷಕರಿಗೆ ಅಂತಂದ್ರೆ, ಸಿಂಗಲ್ ಸ್ಟ್ರೈಕ್ಸ್ ಮಾಡಿದ್ರೆ one or the other day ಅವರು ದುಡ್ಡು ಕಳ್ಕೊಳ್ಳೋದು ಕಡಾ ಖಂಡಿತ ಸತ್ಯ.
ಓಕೆ. ಹ್ಞೂ ಓಕೆ.
ಇದು ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಅಂದರೆ ಮಾಡಲೇಬಾರ್ದು ಅಂತ ನೀವು ಹೇಳ್ತೀರಾ?
ಯಾರು ಮಾಡ್ಲೇಬಾರ್ದು ನನ್ನ ಪ್ರಕಾರ, ಹಾರ್ಡ್ ಅಂಡ್ ಮನಿ ಹಂಗೆ ಕಳೀಲೇಬಾರ್ದು ನನ್ನ ಪ್ರಕಾರ.
ಓಕೆ ಓಕೆ. ಹಾಂ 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 ಹಾಂ.
ಸೊ ಇಲ್ಲಿ ನೋಡಿ, ಯಾವ್ದಾದ್ರು ಒಂದು ಸ್ಕ್ರಿಪ್ಟ್ ಮಾಡಬೇಕು ಅಂತಂದ್ರೆ ಈ ತರ ಒಂದು ಹೆಡ್ಜ್ ಪೊಸಿಷನ್ಸ್ ಅಂತ ಕ್ರಿಯೇಟ್ ಮಾಡ್ಕೋಬೇಕು.
ಓಕೆ. ಹಾಂ. ಓಕೆ.
ಸಿಂಪಲ್ ಇದು, ಹೆಡ್ಜ್ ಪೊಸಿಷನ್ಸ್ ಅಂತ ಕ್ರಿಯೇಟ್ ಮಾಡ್ಕೋಬೇಕು.
ಹಾಂ. ಓಕೆ.
ಇದರಲ್ಲಿ ಸುಮಾರು ಸ್ಟ್ರಾಟಜೀಸು ಎಲ್ಲಾನು ಕ್ಲಾಸಸ್ ಅಲ್ಲಿ ನಾನು ಹೇಳ್ತಾ ಹೋಗ್ತೀನಿ.
ಹ್ಞೂ ಹ್ಞೂ. ಓಕೆ.
ಸೊ ಈ ತರ ಒಂದು ನಾವು ಬಿಲ್ಡ್ ಮಾಡಿಕೊಂಡು ನಾವು ಟ್ರೇಡ್ ಮಾಡಬೇಕು.
ಹ್ಞೂ ಹ್ಞೂ.
ಈ ರೀತಿ ಮಾಡೋದ್ರಿಂದ ಸಮ್ ಪರ್ಸೆಂಟೇಜ್ ಆಫ್ ಪ್ರಾಫಿಟ್ಸ್ ನಮಗೆ ಸಿಗುತ್ತೆ.
ಶೋರ್. ಹ್ಞೂ ಹ್ಞೂ. ಇದನ್ನೆಲ್ಲ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀರಾ ನೀವು?
ಕ್ಲಾಸಸ್ ಅಲ್ಲಿ ನಾನು ಆಪ್ಷನ್ಸ್ ಶುರುವಾದಾಗ ಆಪ್ಷನ್ಸ್ ನ ಬೈ ಮಾಡೋದು ಹೇಗೆ, ಸೆಲ್ ಮಾಡೋದು ಹೇಗೆ, ಸ್ಟಾಪ್ ಲಾಸ್ ಇಡೋದು ಹೇಗೆ, ಸ್ಟ್ರಾಟಜೀಸ್ ನ ಅಪ್ಲೈ ಮಾಡೋದು ಹೇಗೆ.
ಓಕೆ.
ಅದಕ್ಕೆ ನಾನು ಹೇಳಿದ್ನಲ್ಲ, ಸ್ವಲ್ಪ Investment ಇಟ್ಬಿಟ್ಟೆ ಮಾಡ್ತೀನಿ, ಬಂದ್ಬಿಟ್ಟು ಇಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೂ ಅನುಕೂಲ ಆಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅನುಕೂಲ ಆಗುತ್ತೆ.
ಇದೆಲ್ಲವೂ ಅವ್ರಿಗೆ ಸಿಗುತ್ತೆ ಸರ್.
ಓಕೆ.
ಇದೆಲ್ಲ Trading ರಿಲೇಟೆಡ್, ಕರೆಕ್ಟಾ ಸರ್?
ಹ್ಞೂ ಹ್ಞೂ. ಓಕೆ.
ಈಗ ಇನ್ ನೆಕ್ಸ್ಟ್ ಈ ಪರ್ಟಿಕ್ಯುಲರ್ ಕ್ಲಾಸಸ್ ಇಂದ S I P, mutual fund, equities ಎಲ್ಲವೂ ಅಡಿಷನ್ ಆಗ್ತಾ ಇದೆ.
ಎಸ್ ಸರ್.
ಅದ್ರದ್ದು ನಮ್ಮ ಕ್ಲೈಂಟ್ಸ್ದು ಉದಾಹರಣೆ ಅವ್ರಿಗೆ ತೋರಿಸ್ತೀನಿ.
ಓಕೆ.
ಅವಾಗ ನೋಡೋರ್ಗು ಒಂದು ನಂಬಿಕೆನೂ ಬರುತ್ತೆ, ಕಲಿಬೇಕು ಅನ್ನೋ ಆಸಕ್ತಿನೂ ಬರುತ್ತೆ.
ಹ್ಞೂ ಹ್ಞೂ.
ನಾನು ಹೀಗೆ ರೀಸೆಂಟಾಗಿ ಒಂದು ಅಮೆರಿಕಾ ವಿಸಿಟ್ ಮಾಡಿದಾಗ ಇನ್ವೆಸ್ಟರ್ಸ್ ಎಲ್ಲ ವಿಸಿಟ್ ಮಾಡೋಕ್ಕೆ ಹೋಗಿದ್ದು.
ಓಕೆ.
ಅಲ್ಲಿ ಪೀಟರ್ ಟೆಚ್ ಮ್ಯಾನ್ನ ಭೇಟಿ ಮಾಡ್ದೋ.
ಹ್ಞೂ ಹ್ಞೂ.
ಮತ್ತೆ ನಮ್ಮ ನಮ್ಮವರಾದಂಥ ಈಗ ವಾರೆನ್ ಬಫೆಟ್, ರಾಕೇಶ್ ಜುಂಜುನ್ವಾಲ ಅವರು ಒಂದು ಮಾತು ಹೇಳಿದ್ದಾರೆ, fifteen to twenty percent per year ಏನಾದರೂ ಮಾಡಿದ್ರೆ ನಾವು ಅದ ಇದೇ ವಿಚಾರನ ಪೀಟರ್ ಟಚ್ಮನ್ ಹತ್ರ ಸುಮ್ಮನೆ ಡಿಸ್ಕಷನ್ ಮಾಡೋದು.
okay. ಹ್ಞೂ.
ಅವರು ಲ್ಯಾಕ್ಸ್ ಕ್ರೋರ್ಸ್ ಟುಗೆದರ್ ಹ್ಯಾಂಡಲ್ ಮಾಡೋಂಥ ವ್ಯಕ್ತಿ ಎನ್ ವೈ ಎಸ್ ನಲ್ಲಿ, New York stock ಎಕ್ಸ್ಚೇಂಜ್ನಲ್ಲಿ.
Okay.
ನಾವು ಹೀಗೆ ಕೂತ್ಕೊಂಡು ಒಂದು ಹೋಟೆಲ್ನಲ್ಲಿ ಡಿಸ್ಕಷನ್ ಮಾಡಬೇಕಾದ್ರೆ fifteen to twenty percent return every year ತಗೊಂಡ್ಬಿಟ್ರೆ it's a greatest return, happiest person ಅವನಾಗಿರ್ಬೇಕು ಅನ್ನೋದು ಡಿಸ್ಕಷನ್.
ಓಕೆ
ಬಟ್ ಆದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ ಏನು ಅಂತಂದ್ರೆ ಒಂದೇ ತಿಂಗಳಲ್ಲಿ ಡಬಲ್ ಆಗ್ಬಿಡ್ಬೇಕು.
ಡಬಲ್ ಆಗ್ಬಿಡ್ಬೇಕು. ಎಸ್ ಎಸ್
ಆ ಥರ ಸಾಧ್ಯತೆ ಇಲ್ಲ. ಆಸ್ ಎ ಬಿಸ್ನೆಸ್ ಮ್ಯಾನ್ ನಾನೇ ಹೇಳ್ತಾ ಇದ್ದೀನಿ, ಆ ಥರ ಸಾಧ್ಯತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬಿಸ್ನೆಸ್ ಅಲ್ಲೇ ಆ ಥರ ಸಾಧ್ಯತೆ ಇಂಥವರೆಗೂ ಆಗಿಲ್ಲ. ಒಂದೇ ತಿಂಗಳಲ್ಲಿ ಡಬಲ್ ಆಗಿರೋ ಉದಾಹರಣೆಗಳು ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ನಡೆದಿಲ್ಲ.
ಓಕೆ
ಈ ಸತ್ಯ ನೀವು ಅರ್ಥ ಮಾಡ್ಕೊಳ್ಳಿ. ಲಾಂಗ್ ಟರ್ಮ್ ಅಲ್ಲಿ ಎಲ್ಲವೂ ಸಾಧ್ಯ Investment ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಸಾಧ್ಯ. ನೀವು ಈ ಮೈಂಡ್ ಸೆಟ್ ಅಲ್ಲಿ ಬಂದ್ರೆ ನಿಮಗೆ Equities ನಲ್ಲಿ ಸ್ವಿಂಗ್ ಟ್ರೇಡ್ ಮಾಡಿ ಶಾರ್ಟರ್ ಟೈಮಲ್ಲಿ ಮಾಡೋ ಅಂತ ಉದಾಹರಣೆಗಳು ಇದಾವೆ. ಅದು ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಇದನ್ನೇ ತಲೆಯಲ್ಲಿ ಇಟ್ಕೊಂಡ್ ಬಂದ್ರೆ ರಿಯಾಲಿಟಿ ಅರ್ಥ ಆಗೋದಿಲ್ಲ.
ಎಸ್
ಸೊ ನಾವೊಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳ್ತೀನಿ ನೋಡಿ. ಇದು ನಮ್ಮ ಒಬ್ರು client previous bulk investment ಮಾಡಿದ್ರು, forty three lakhs something investment ಮಾಡಿದ್ದಾರೆ.
okay ಓಕೆ
ಪ್ರೆಸೆಂಟ್ ಇವಾಗ fifty three lakh forty four thousand four sixty five rupees ಏನೋ ಓಡ್ತಾ ಇದೆ.
ಓಹೋ
ಅಂತಂದ್ರೆ nearly or equal to twenty three point two seven percent profit ರಿಟರ್ನ್ ಗೇನ್ ಬಂದ್ಬಿಟ್ಟು ಹತ್ತು ಲಕ್ಷದ ಎಂಟು ಸಾವಿರದ ಏಳ್ನೂರ ಅರವತ್ತೊಂದು ರೂಪಾಯಿ.
return ಬಂದಿದೆ.
ಒಳ್ಳೆ percentage of return.
Okay okay
ಇದು ಸಾಧ್ಯ ಯಾವಾಗ ಅಂತಂದ್ರೆ ಸಬ್ಜೆಕ್ಟ್ ಪೂರ್ತಿಯಾಗಿ ಕಲ್ತಾಗ.
StockMarket ಬಗ್ಗೆ ಎಷ್ಟು ತಿಳ್ಕೊಂಡ್ರು ಕಡಿಮೆ ಅಂತ ಹೇಳ್ತಾರೆ.
ಹೌದು.
ಸೊ ಕರೆಕ್ಟ್ ಆಗಿ ತಿಳ್ಕೊಂಡ್ರೆ ಇಷ್ಟು ಅರ್ನಿಂಗ್ ಮಾಡೋಕ್ ಸಾಧ್ಯ ಇದೆ.
ಸಾಧ್ಯ ಇದೆ.
Okay.
ಈ ತರ ಉದಾಹರಣೆಗಳು ನೂರಾರು ಉದಾಹರಣೆಗಳು ನಮ್ಮ ಹತ್ರ ಇದೆ.
ಹಾ. ಓಕೆ
ಅದನ್ನ ನೆಕ್ಸ್ಟ್ ಇಂಟರ್ವ್ಯೂಸ್ ನಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ.
ಶೋರ್ ಶೋರ್ ಶೋರ್
ಈಗ ಇನ್ನೊಂದು ಉದಾಹರಣೆ ನಮ್ಮ ಸ್ಟೂಡೆಂಟ್ಸ್ ತೋರ್ಸೋದಾಯ್ತು ಅಂತಂದ್ರೆ, So ಇಲ್ಲಿ ಏನಂತಂದ್ರೆ ಈ ಒಟ್ಟು ಪರ್ಟಿಕ್ಯುಲರ್ ಉದಾಹರಣೆ ಏನಿರುತ್ತೆ, ಆಲ್ಮೋಸ್ಟ್ ಎಲ್ರದು ನಿಯರ್ಲಿ ಆರ್ ಈಕ್ವಲ್ ಇಷ್ಟೇ Profit ಆಗಿರುತ್ತೆ.
okay. ಹ್ಮ್ ಓಕೆ
ಒಂದು ಉದಾಹರಣೆ ತೋರ್ಸಿದ್ರೆ ಸಾಕು. ಸೊ ಇದ್ರಲ್ಲಿ ನೋಡಿ, ಅವ್ರದ್ದು Investment ಬಂದ್ಬಿಟ್ಟು ನಿಯರ್ಲಿ ಆರ್ ಈಕ್ವಲ್ ಟು ಹದಿಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ Investment ಇದೆ.
ಓಕೆ
ಪ್ರೆಸೆಂಟ್ಲಿ ಓಡ್ತಾ ಇರೋದು ಟ್ವೆಂಟಿ ಸಿಕ್ಸ್ ಲ್ಯಾಕ್ಸ್ ಓಡ್ತಾ ಇದೆ. Invest total amount of returns of investment twenty three percent return ಇದೆ.
ಓಹೋ ಹೋ, ಇಷ್ಟೊಂದು ರಿಟರ್ನ್.
ಹಂಡ್ರೆಡ್ ಪರ್ಸೆಂಟ್ ಈ ತರ ರಿಟರ್ನ್ ಇದೆ.
ಓಕೆ ಓಕೆ ಹನ್ನೆರಡು ಲಕ್ಷ Profit ಅಲ್ಲಿ ಇದ್ದಾರೆ.
ಇದನ್ನ ನೀವು ಹೌದು.
ಓಕೆ
ಇದನ್ನ ಕಲಿಯೋ ಜಾಗದಲ್ಲಿ ಕಲಿಯೋರ ಹತ್ರ ಕಲ್ತ್ರೆ ಇದೆಲ್ಲವೂ ಪಾಸಿಬಿಲಿಟೀಸ್ ಇದೆ StockMarket ನಲ್ಲಿ.
Okay. ಓಕೆ
ಮತ್ತೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ವಿಚಾರ ಒಂದು ಹೇಳ್ಬೇಕು ಸರ್. ಆ, ಇಲ್ಲಿ ಈ ಪರ್ಟಿಕ್ಯುಲರ್ Vijayanagara ಇನ್ಸ್ಟಿಟ್ಯೂಷನ್ ಅಲ್ಲಿ ಪ್ರೀವಿಯಸ್ ಯಾರ್ಯಾರು ಕಲ್ತಿದ್ದೀರಿ, ಅವ್ರಿಗೆ S I P, mutual fund, equities classes free of cost ಅಲ್ಲಿ ಇರುತ್ತೆ.
ಓಕೆ ಓಕೆ
ಯಾಕೆಂತಂದ್ರೆ ಅವ್ರಿಗೆ ಇದು ಅಡಿಷನ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್.
ಹ್ಮ್ ಹ್ಮ್
ಆ ಬ್ಯಾಚಸ್ ಮಾತ್ರ ಅಡಿಷನ್ ಆಗಿರ್ಲಿಲ್ಲ.
ಎಸ್
ಅವ್ರಿಗೆ ಫ್ರೀ ಆಫ್ ಕ್ಲಾಸಸ್ ಇರುತ್ತೆ.
ಹ್ಮ್ ಹ್ಮ್
ಅದು ಯಾವ ಡೇಟಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇಂಟರ್ವ್ಯೂ, ಈಗ ಈ ಬ್ಯಾಚಸ್ ಎಲ್ಲ ನಡಿಬೇಕಾದ್ರೆ ತಿರ್ಗಾ ಇನ್ವೈಟ್ ಮಾಡ್ತೀನಿ ಸರ್ ನಿಮ್ಮನ್ನ.
ಓಕೆ ಹಾಂ ಎಸ್ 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 ಖಂಡಿತ ಖಂಡಿತ ಬರ್ತೀನಿ.
ನೀವು ಖಂಡಿತ ಬರಬೇಕು. ಮತ್ತೆ ಸ್ಟೂಡೆಂಟ್ಸ್ ಒಪಿನಿಯನ್ನು ನೀವು ತೋರಿಸಿ.
ಹ್ಞೂ ಎಸ್ ಎಸ್ ಹ್ಞೂ
ಆ ಇಂಟರ್ವ್ಯೂನಲ್ಲಿ ಇಲ್ಲ ಅದ್ರ ನೆಕ್ಸ್ಟ್ ಇಂಟರ್ವ್ಯೂನಲ್ಲಿ ನಾನು ಒಂದು ಡೇಟ್ ಹೇಳ್ತೀನಿ.
ಹ್ಞೂ
ಇಲ್ಲಿ ಕಲ್ತವರು ಖಂಡಿತ ಬಂದ್ಬಿಟ್ಟು ಅದನ್ನು ಉಪಯುಕ್ತ ಮಾಡ್ಕೋಬೋದು.
ಶೋರ್ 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 ಖಂಡಿತ.
ಹ್ಮ್
ಬಹುಶಃ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಎರಡು ಮೂರು ಲಾಭಾಂಶ ಆಯಿತು ಅಂತ ಅನ್ಕೊಂತೀನಿ.
ಹೌದು. ಹ್ಮ್
ಯಾಕಂದರೆ ಒಂದು ಫಿಫ್ಟೀನ್ ಡೇಸ್ ಇರೋದು ಟ್ವೆಂಟಿ ಡೇಸ್ ಅಂತ ಹೇಳಿದ್ರಿ, ಟ್ವೆಂಟಿ ತೌಸಂಡ್ ಇರುವಂಥ ಅಮೌಂಟು ಹದಿನೈದು ಸಾವಿರಕ್ಕೆ ಇಳಿಸಿದ್ದೀರಿ ಅಂತ ಹೇಳಿದ್ರಿ.
ಹೌದು ಹೌದು
ಆಮೇಲೆ ಏನು ಎಕ್ಸ್ಟ್ರಾ ಫೈವ್ ಡೇಸ್ ಇಟ್ಟಿದ್ದೀರಾ, ಅಲ್ಲಿ ಇಕ್ವಿಟಿ ಇರ್ಬೋದು, ಎಸ್ I P ಇರ್ಬೋದು, ಇದ್ರ ಇದ್ರ ಬಗ್ಗೆ ಒಂದಿಷ್ಟು ನಾಲೆಜನ್ನು ಕೊಡ್ತಾ ಇದ್ದೀರಾ. ಸೊ ವಿತ್ ಲೈವ್ ಆಗಿ ಕೊಡ್ತೀರಾ, ಮತ್ತು ಟ್ರೇಡ್ ಮಾಡಿ ಕಲಿಯೋಕ್ಕೂ ಕೂಡ ಒಂದು ಅವಕಾಶ ನಿಮ್ಮ ಒಂದು ಬ್ಯಾಚಲ್ಲಿ ಇದೆ.
ಹೌದು ವಿತ್ ಲೈವ್ ಹಾ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಹೌದು.
ಬಹುಶಃ ನಮ್ಮ ಎಲ್ಲ ವೀಕ್ಷಕರು ಇದರ ಸದ್ವಿನಿಯೋಗವನ್ನು ಪಡ್ಕೊಳ್ಳಿ, ಮತ್ತು ಇಂಟ್ರೆಸ್ಟ್ ಇರುವಂಥವರಿಗೆ ನೀವು ಈ ವಿಡಿಯೋನ ತಲುಪಿಸೋದಕ್ಕೆ ಹೆಲ್ಪ್ ಮಾಡಿ ಅಂತ ನಾವು ಕೂಡ ಕೇಳೋಕೆ ಇಷ್ಟಪಡ್ತೀವಿ.
ಹ್ಮ್
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಇಷ್ಟೆಲ್ಲ ಮಾಹಿತಿಯನ್ನು ಪ್ರತಿ ಸಲನೂ ಏನಾದರೂ ಒಂದು ಹೊಸತನ್ನು ಕೊಡ್ತೀರಾ. ಸೊ ಇವತ್ತು ಕೂಡ ಇಷ್ಟೆಲ್ಲ ಉದಾಹರಣೆ ಜೊತೆಗೆ ವಿವರಣೆಯನ್ನು ಕೊಟ್ರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ.
Thank you, thank you very much. Next batch February ಹನ್ನೆರಡನೇ ತಾರೀಕು ಶುರುವಾಗ್ತಾ ಇದೆ.
ಎಸ್
ಯಾರ್ಯಾರಿಗೆ ಇಲ್ಲಿ ಬಂದು ಕಲಿಬೇಕು ಅನ್ನೋ ಆಸಕ್ತಿ ಇದೆ, ಯಾರ್ಯಾರು ಈ ವಿಡಿಯೋ ನೋಡ್ತಿರ್ತೀರಿ, ನಿಮ್ಮ ಸ್ನೇಹಿತರಿಗೆ ಏನಾದರೂ ಇದು ಉಪಯುಕ್ತ ನಿಮಗೆ ಅನ್ಸಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡಿಕೊಡಿ, ಅವ್ರಿಗೂ ಅನುಕೂಲ ಆಗುತ್ತೆ.
ಹ್ಞೂ yes sir
ಇಲ್ಲಿ ಲಿಮಿಟೆಡ್ ಸೀಟ್ಸ್ ಇರೋದ್ರಿಂದ ಅಕಸ್ಮಾತ್ ಏನಾದರೂ ಬ್ಯಾಚ್ ಫಿಲ್ ಆಯಿತು, ಈ ಟ್ವೆಂಟಿ ಸೀಟ್ಸ್ ಆದಮೇಲೆ ನಾವು ತೊಗೊಳೋದಿಲ್ಲ, ಟ್ವೆಂಟಿ ಟ್ವೆಂಟಿ ಟೂ ಸೀಟ್ಸ್ ಆದಮೇಲೆ ನಾವು ಬ್ಲಾಕ್ ಮಾಡ್ಬಿಡ್ತೀವಿ ಒನ್ ಮಂತ್ಗೆ. ಅಕಸ್ಮಾತ್ ಹಂಗೆ ಆಯಿತು ಅಂತಂದರೆ ಇಮ್ಮಿಡಿಯೇಟು ಸರ್ನ ಕರೆಸಿ ಇನ್ನೊಂದು ಬ್ಯಾಚ್ ಅನೌನ್ಸ್ ಮಾಡ್ತೀವಿ.
yes sir
so monthly ಒಂದೇ ಬ್ಯಾಚ್ ಇರುತ್ತೆ.
sure
ನೀವು ಕಾಲ್ ಮಾಡಿ ನೀವು ಸ್ಲಾಟ್ಸ್ನ ಬುಕ್ ಮಾಡಿಕೊಂಡು ಕಲಿಬೋದು.
yes ಖಂಡಿತ sir. Thank you, thank you so much.
Thank you very much. Thank you.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. So stock market trading lab ಬಗ್ಗೆ ನಾನು ಸುಮಾರು ವಿಡಿಯೋಗಳನ್ನು ಮಾಡಿದ್ದೆ. ಸೊ ಇಲ್ಲಿ ಕಲಿತವರ ಕೆಲವೊಂದು ಅಭಿಪ್ರಾಯಗಳನ್ನು ಕೂಡ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಈ ಹಿಂದೆ ಬಿತ್ತರವನ್ನು ಮಾಡಿದ್ದೀವಿ. ಸ್ಟಾಕ್ ಮಾರ್ಕೆಟ್ ಬಗ್ಗೆ ಯಾರಾದರೂ ಕಲಿಬೇಕು ಅನ್ನುವಂಥ ಮನೋಭಿಲಾಷೆ ಇದ್ದರೆ ಈಗಲೇ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನೀವು ನೇರವಾಗಿ ಬಂದು ವಿಸಿಟ್ ಮಾಡಿ ಕೂಡ ಮಾಹಿತಿಯನ್ನು ಪಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.